ನಮಸ್ಕಾರ, ನಾನು ನವೀನ್. ಇದು first day first show Kannada. ಮತ್ತೊಂದು ವಿಭಿನ್ನ ಇಂಟರ್ವ್ಯೂಗೆ ಸ್ವಾಗತ ನಿಮಗೆ. ಸೊ Kaalapatthar ಸಿನಿಮಾ ಬಗ್ಗೆ ಮಾತಾಡ್ತಾ ಇದ್ವಿ. Vikky Varun ಅವರು ಇದ್ದಾರೆ. ಸರ್ ನಮಸ್ತೆ.
ನಮಸ್ಕಾರ.
ಹಾಯ್, ಹೆಂಗಿದ್ದೀರಾ ಸರ್?
ಹಾಯ್, ಚೆನ್ನಾಗಿದ್ದೀನಿ.
ಸೊ ಸಿನಿಮಾ ಬರ್ತಾ ಇದೆ.
ಹ್ಞೂ ಹ್ಞೂ
ಸೊ ಒಂದು ಜಾಗಕ್ಕೆ ಬಂದಿದ್ದೀವಿ ಈಗ. ಸುತ್ತ ಡ್ಯಾಮು ಗೀಮು, ನದಿ, ಬೆಟ್ಟ ಗುಡ್ಡ ಎಲ್ಲ ಇದೆ.
ಹಾಂ,
ಸೊ ಹೆಂಗೆ ಅನಿಸ್ತಾ ಇದೆ ಈ ಬೆಂಗಳೂರು ಗಲಾಟೆ ನಡುವೆ ಒಂಚೂರು ದೂರ ಬಂದಿದ್ದೀವಿ ನಾವು?
ನನಗೂ ಅಂದರೆ ತುಂಬ ದಿನ ಆಯಿತು ಈ ಪೋಸ್ಟ್ ಪ್ರೊಡಕ್ಷನ್ನು, ಅಲ್ಲಿಂದ ಎಲ್ಲೂ ಹೊರಗಡೆ ಹೋಗಿರಲಿಲ್ಲ.
ಹ್ಞೂ
ಒಂದು 1.5 2 ಮಂತ್ಸಿಂದ ಬಂದಿದ್ದೊಂದು ಪೀಸ್ಫುಲ್.
ಹ್ಞೂ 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 ಹ್ಞೂ
ಈ ಟೆನ್ಷನ್ ಇದ್ದೇ ಇದೆ, ಬಟ್ ಸ್ವಲ್ಪ ನೋಡಿ ಗ್ರೀನು, ವಾಟರು, ಒಳ್ಳೆ ವ್ಯೂ ಅಲ್ವಾ, ಒಂಥರ ಮನಸ್ಸು ಏನೇ ಪ್ರೆಷರ್ ಇದ್ರೂ ಸ್ವಲ್ಪ ಕೂಲಾಗುತ್ತೆ.
ಹ್ಞೂ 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 ಹೌದು. ಹ್ಞೂ, ಬರ್ತಾ ಇರ್ತೀರಾ ನೀವು ಟ್ರಿಪ್ಪೆಲ್ಲ ಹೋಗ್ತಾ ಇರ್ತೀರಾ ಅಥವಾ ಹೆಂಗೆ?
ಟೂ ಮಚ್ ಟ್ರಾವೆಲರ್ ನಾನು, ಸಿಕ್ಕಾಪಟ್ಟೆ ಓಡಾಡ್ತೀನಿ.
ಹೌದಾ? ಓಕೆ.
ಇತ್ತೀಚೆಗೆ ಮೊದಲೆಲ್ಲ ನಾನು ಓಡಾಡೋ ಟೈಮಲ್ಲಿ ರೀಲ್ಸ್ ಅವೆಲ್ಲ ಇರಲಿಲ್ಲ.
ಹ್ಞೂ
ಇವಾಗ ಏನಾದರೂ ಹೋದರೆ ಸ್ವಲ್ಪ ಹಾಕಕ್ಕೆ ಶುರು ಮಾಡಿದ್ದೀನಿ.
ಹಾಂ
ಮೊದಲು ಅಂದರೆ ಎವ್ರಿ 1 ವೀಕಲ್ಲಿ ಎಲ್ಲಾದರೂ ಹೊರಗಡೆ ಹೋಗ್ಲೇಬೇಕಿಲ್ಲ ಅಂದರೆ ಒಂಥರ ಏನೋ ಫೀಲ್ ಆಗೋದು ಆ ಥರ.
ಹ್ಞೂ ಹ್ಞೂ
ನಾವು ತುಂಬ ಚಿಕ್ಕ ಒಂದು 10th ಮುಗ್ದಾಗಿಂದನೂ ಬರೀ ಟ್ರಾವೆಲಿಂಗೇ. ನಂದು ಇನ್ಸ್ಟಾ ಬಯೋ ನೋಡಿದ್ರು ಟ್ರಾವೆಲರ್ ಅಂತಲೇ ಇದೆ.
ಓ, ಎಲ್ಲೆಲ್ಲಿ ಅಂದರೆ ಒಳ್ಳೊಳ್ಳೆ ಪ್ಲೇಸು ಅಂದರೆ ತುಂಬ ಇಷ್ಟ ಆಗಿದ್ದ ಪ್ಲೇಸ್ ಯಾವ್ದು ನಿಮ್ಗೆ ಇಷ್ಟು ಟ್ರಾವೆಲಲ್ಲಿ?
ಅದಕ್ಕೆ ಹಾಗೆ <laughs> ಸರ್, ನನಗೊಂದು ಆಸೆ ಇತ್ತು, ಕ್ಯಾಲಿಫೋರ್ನಿಯಲ್ಲಿ ರೆಡ್ ಬ್ರಿಡ್ಜ್ ಇದೆಯಲ್ಲ, ಅಲ್ಲೋಗಿ ಈ ಕನ್ನಡ ಮಣ್ಣನ್ನು ಮರಿಬೇಡ ಓ ಅಭಿಮಾನಿ ಸಾಂಗ್ ಕೇಳಬೇಕಂತ.
ಹ್ಞೂ ಹ್ಞೂ ಅಲ್ಲಿ.
ಅಲ್ಲಿ ಆ ಬ್ರಿಡ್ಜ್ ಮುಂದೆ ಅಲ್ಲಿ ಹೋಗಿ ಕೇಳಿದೆ ಆ ಸಾಂಗ್ನ.
ಹಾಂ, ಓಕೆ.
ಆ್ಯಕ್ಚುಲಿ ಅವತ್ತು ನಮ್ಮ ಚಿತ್ರಲೋಕ ವೀರೇಶ್ ಅವರು ಪ್ಲಸ್ಸು ಸಾರಾ ಗೋವಿಂದ್ ಅವರಿದ್ದರು.
ಅಬ್ಬಾ. ಹಾಂ. ಹ್ಞೂ ಹ್ಞೂ ಹ್ಞೂ
ನಾವು ಅಕ್ಕ ಇದಕ್ಕೆ ಹೋಗ್ಬಿಟ್ಟು ಹಂಗೆ ಅಲ್ಲಿಗೆ ಹೋದಾಗ ನನಗೊಂದು ಅದೊಂದು ಆಸೆ ಇತ್ತು ಚಿಕ್ಕ ಚಿಕ್ಕ ವಯಸ್ಸಿಂದ ನಾನು ಆ ಬ್ರಿಡ್ಜ್ದು ಫೋಟೋ ಯಾವಾಗಲೂ ಅವಾಗ ಹಳೇ ಹೋಟೆಲ್ಗಳಲ್ಲಿ ಹಾಕೋರು ಆ ರೆಡ್ ಬ್ರಿಡ್ಜ್ದು.
ಹ್ಞೂ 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 ಹೌದು ಹೌದು.
ಅದಕ್ಕೆ ಹೋದಾಗ ಸ್ಯಾನ್ ಫ್ರಾನ್ಸಿಸ್ಕೋಗೆ ಹೋದಾಗ ಅಲ್ಲೋಗಿ ಕ್ಯಾಲಿಫೋರ್ನಿಯಲ್ಲಿ,
ಹ್ಞೂ ಹ್ಞೂ ಇದು ಕೆಂಡಸಂಪಿಗೆ ಟೈಮಲ್ಲೇನಾ?
ಇಲ್ಲ ಕಾಲೇಜ್ ಕುಮಾರ ರಿಲೀಸ್ ಆದಮೇಲೆ ಹೋಗಿದಾಗ ಅಲ್ಲಿ ಓಪನಾಗಿ ಹಾಕಂಗೆ ಅಲ್ಲೇನಿಲ್ಲ, ಇಯರ್ಫೋನ್ ಹಾಕ್ಕೊಂಡು ಕೇಳಿ ಆ ಸಾಂಗ್ ಕೇಳಿ ಒಂದು ಫೋಟೋ ಪೋಸ್ಟ್ ಮಾಡಿದ್ದೆ.
ಓಕೆ. ಹ್ಞೂ ಸೂಪರ್. ಹ್ಞೂ
ಅದು ಈಗಲೂ ಹಂಗೆ ಇದೆ, ಬ್ಲ್ಯಾಕ್ ಆ್ಯಂಡ್ ಬ್ಲ್ಯಾಕ್ ಡ್ರೆಸ್ ಹಾಕಿದ್ದೆ.
ಹ್ಞೂ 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 ಹ್ಞೂ
ಅದು ಭಾಳ ಖುಷಿ ಕೊಟ್ಟಿದ್ದು.
ಅಂದರೆ ಒಂಥರ ಅಲ್ಲಿದ್ದು ನಮ್ಮ ಕನ್ನಡದ ಹಾಡು ಕೇಳೋದು ಅದೊಂಥರ.
ಯಾಕಂದರೆ ನೋಡಿ, ಅಲ್ಲಿ ನಾವು ಹೋದಾಗ ಏನಂದರೆ ನಮ್ಮ ವೀರೇಶ್ ಸರು, ಸಾರಾ ಗೋವಿಂದ್ ಅವ್ರು ಬಿಟ್ಟರೆ ಕನ್ನಡ ನಾವು ಆ ಟ್ರಿಪ್ ಹೋಗೋಕ್ಕೆ ಶುರು ಮಾಡಿದ್ವಲ್ಲ, ಅಲ್ಲಿಂದ ಯಾರೂ ಸಿಗ್ತಾ ಇರಲಿಲ್ಲ.
ಹ್ಞೂ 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 ಹ್ಞೂ
ನಾವು ಮಾತಾಡೋರು 3 ಜನ ಕನ್ನಡ, ಇನ್ನೆಲ್ಲ ಕಮ್ಯುನಿಕೇಷನ್ ಇಂಗ್ಲೀಷಲ್ಲಿ ಇರ್ತಾಯಿತ್ತು.
ಹ್ಞೂ
ಆವಾಗ ನಮ್ಮ ಕನ್ನಡನ ಪ್ರೀತಿ ಆವಾಗ ಗೊತ್ತಾಗೋದು ಆ್ಯಕ್ಚುಲಿ.
ಹ್ಞೂ ಹ್ಞೂ
ಯಾರು ಕನ್ನಡ ಮಾತಾಡೋದವ್ರು ಸಿಗ್ತಾರಲ್ಲ, ಆವಾಗ ನಮ್ಮ ಕನ್ನಡದ ಮೇಲೆ ಸಿಕ್ಕಾಪಟ್ಟೆ ಲವ್ ಆಗುತ್ತೆ.
ಹ್ಞೂ ಹ್ಞೂ ಹೌದು.
ನೀವು ತಮಿಳ್ನಾಡಿಗೆ ಹೋಗಿ ಒಂದು 3-4 ಡೇಸ್ ಅಷ್ಟೇ, ಇಲ್ಲ ಆಂಧ್ರಾಗೆ ಹೋಗಿ 1 ಅವರ್ ನಮ್ಮ ಕನ್ನಡ ಬಿಟ್ಟು ಹೊರಗಡೆ ಒಂದು ಸ್ವಲ್ಪ ದಿನ ಹೋಗಿ, ಆವಾಗ ಕನ್ನಡನ ಮಿಸ್ ಮಾಡೋಕ್ಕೆ ಶುರು ಮಾಡ್ತೀವಲ್ಲ.
ಹ್ಞೂ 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 ಹ್ಞೂ
ನಾವು ಹೋಗಿ ಒಂದು 15 ಡೇಸ್ ಬೇರೆ ಆಗಿತ್ತು, ಜಸ್ಟ್ ಫೋನಲ್ಲಿ ಮಾತಾಡ್ತಾಯಿದ್ದು ಬಿಟ್ಟರೆ ನಮಗೆ ಗೊತ್ತಿಲ್ಲದೇ ಈಗ ಎಲ್ಲೋ ನಡ್ಕೊಂಡು ಹೋಗ್ತಾಯಿದ್ರೆ ಕನ್ನಡ ಮಾತಾಡೋದು ಅನ್ಕಾನ್ಷಿಯಸ್ ಆಗಿ ಕೇಳಿಸ್ತಾ ಇರುತ್ತೆ.
ಹ್ಞೂ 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 ಹಾಂ ಹಾಂ
ಅದು ಕಟ್ಟಾಗಿತ್ತು ನಮಗೆ. ಅವಾಗ ಆ ಸಾಂಗ್ ಕೇಳಿದಾಗ ನನಗೆ ಆಸೆನಿತ್ತು ಅದು ಕೇಳಬೇಕಂತ, ಅಲ್ಲಿ ಹೋಗಿ ಕೇಳಿದ್ದೆ. ಅದೊಂದು ನನ್ನ ಲೈಫಲ್ಲಿ ಬೆಸ್ಟ್ ಮೆಮೊರಿ ಅದು.
ಸೂಪರ್ ಸೂಪರ್. ಅದು ಈ Kaalapatthar ಸರ್ 13ನೇ ತಾರೀಕು ರಿಲೀಸು.
ಹ್ಞೂ ಹ್ಞೂ
ಸೊ ಹೆಂಗೆ ನಡೀತಾ ಇದೆ ಕೆಲಸ? ಮೊದಲನೇದಾಗಿ ಏನು ಹೇಳ್ತಾ ಇದ್ದೀರಾ Kaalapatthar ಅಂದರೆ ಏನು ಸರ್ ಆ್ಯಕ್ಚುಲಿ?
ಹ್ಞೂ Kaalapatthar ಅಂದರೆ ಒಂದು ಕಪ್ಪು ಕಲ್ಲಷ್ಟೇ. ಅದಕ್ಕೆ Kaalapatthar ಅಂತ ಕನ್ನಡದಲ್ಲಿ ಇಡ್ಬೋದಾಗಿತ್ತು.
ಕಪ್ಪು ಕಲ್ಲು ಹೆಸರು Kaalapatthar. ಹ್ಞೂ ಹ್ಞೂ
ಬಟ್ಟು ಸಿನಿಮಾ ಕಥೆಯಲ್ಲಿ ಆ ವಿಷಯನ ಹೇಳುವಂಥ ವ್ಯಕ್ತಿ, Kaalapatthar ಅನ್ನೋ ವಿಷಯವನ್ನು ಹೇಳುವಂಥ ವ್ಯಕ್ತಿ ಒಬ್ಬರು ನಾರ್ತ್ ಇಂಡಿಯಾದವರಾಗಿರೋದ್ರಿಂದ, ಪ್ಲಸ್ಸು ಅಲ್ಲಿಂದ ಆ ನೇಮ್ ಇವನಿಗೆ ಬರೋದ್ರಿಂದ ಅದು ಕರೆಕ್ಟ್ ನೇಮ್ ಅಂತ ಅನ್ನಿಸ್ತು.
ಹ್ಞೂ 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 ಹಂಗೆ. ಹ್ಞೂ
ಅದಕ್ಕೆ ಅದಿಟ್ಟಿದ್ದು. ನೀವು ಕತೆ ಸಿನಿಮಾ ನೋಡಿದಾಗ ನಿಮಗೆ ಎಕ್ಸಾಕ್ಟಾಗಿ ಗೊತ್ತಾಗುತ್ತೆ ಯಾಕೆ ಈ ನೇಮ್ನೇ ಇಟ್ಟಿದ್ದಾರೆ ಅಂತ.
ಹ್ಞೂ ಹ್ಞೂ ಹೆಂಗೆ ಶುರು ಆಯಿತು ಕತೆ ಅಂದರೆ? ಈ ಕಲ್ಲು ನಾನು ಟ್ರೈಲರ್ ನೋಡಿದೆ, ತುಂಬ ಇಂಟ್ರೆಸ್ಟಿಂಗ್ ಅಂತ ಅನ್ನಿಸ್ತು.
ಹ್ಞೂ ಹಾಂ
ಬೇರೆ ಏನೋ ಒಂಥರದ್ದು ಏನೋ ಕತೆ ಹೇಳ್ತಾ ಇದ್ದಾರೆ ಅಂತ ಅನ್ನಿಸ್ತು, ಮೂರ್ತಿ ಬಗ್ಗೆ ಆ ಥರದ್ದೆಲ್ಲ.
ಹ್ಞೂ ಹ್ಞೂ
ಏನು ಸರ್ ಆ್ಯಕ್ಚುಲಿ ಏನು ಹೆಂಗೆ ಹೊಳೀತು ಅಥವಾ ಹೆಂಗೆ?
ಅಂದರೆ ಇದು ನನ್ನ ಕೆಂಡಸಂಪಿಗೆ ಆದಮೇಲೆ ಕಾಲೇಜ್ ಕುಮಾರ ಪ್ರೋಸೆಸ್ ನಡೀತಾ ಇತ್ತು, ಸಿನಿಮಾ ಮಾಡಬೇಕು ಅನ್ನೋ ಟೈಮಲ್ಲಿ.
ಹ್ಞೂ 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 ಹ್ಞೂ
ಅದು ಇನ್ನೇನು ಶೂಟಿಂಗ್ ಶುರುವಾಗಿತ್ತು. ಆವಾಗ ಸತ್ಯಪ್ರಕಾಶ್ ನನಗಿದು ಆನ್ಲೈನ್ ಕಥೆ ಹೇಳಿದರು, ಈ ಥರದ್ದೊಂದು, ಹಾಂ ಹೌದು ಹೌದು, ಈ ಥರದ್ದೊಂದು ಐಡಿಯಾ ಇದೆ ಅಂದಾಗ ನನಗೆ ಆ ಐಡಿಯಾ ಇಷ್ಟ ಆಗಿ ನಾನು ಮೂರನೇ ಸಿನಿಮಾ ಮಾಡಿದ್ರೆ ಇದನ್ನೇ ಮಾಡೋದು ಅಂತ ಫಿಕ್ಸ್ ಆಗಿದ್ದೆ, ಅದನ್ನೇ ಮಾಡಿದೆ.
ಹ್ಞೂ ರಾಮ ರಾಮರೇ ಸತ್ಯಪ್ರಕಾಶ್. ಓಕೆ. ಹ್ಞೂ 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 ಹ್ಞೂ
ನಂಗೆ ಈ ಕತೆ ಏನೋ ಒಂಥರ ಎಕ್ಸೈಟ್ ಮಾಡ್ತಾಯಿತ್ತು, ಬೇರೆ ಕಥೆನೂ ಚೆನ್ನಾಗಿರೋದು ಸಿಗ್ತಾಯಿತ್ತು.
ಹ್ಞೂ ಹ್ಞೂ
ಬಟ್ ಈ ಕತೆ ನನಗೇನೋ ಸಖತ್ತು ಕ್ಯೂರಿಯಸ್ ಆಗಿತ್ತು, ಒಂಥರ ಮಜವಾಗಿದೆ ಅಂತ ಅನ್ನಿಸ್ತು.
ಹ್ಞೂ ಹ್ಞೂ ಹ್ಞೂ
ಮಾಡಿದ್ರೆ ಈ ಸ್ಟೋರಿ ಮಾಡೋಣ ಅಂತಲೇ ಮಾಡಿದ್ದು.
ಹ್ಞೂ ಸರ್, 7 ವರ್ಷ ಆಗೋಯ್ತು ನೀವು ಕಾಲೇಜ್ ಕುಮಾರ ಎಲ್ಲ ಬಂದು.
ಹ್ಞೂ
ಯಾಕಿಷ್ಟು ಗ್ಯಾಪ್? ಒಬ್ಬ ಹೀರೋ ಇಷ್ಟೊಂದು ಗ್ಯಾಪ್ ತಗೊಂಡ್ರೆ ಅದು ತೊಂದರೆ ಆಗಲ್ವಾ ಅಥವಾ ಹೆಂಗೆ?
ಹಾಂ ಸರ್, ಬೇಸಿಕ್ಲಿ ನಾನು ಹೀರೋ ಆಗಬೇಕು ಅಂತ ಬಂದವನಲ್ಲ, ನಾನು ಡೈರೆಕ್ಟರ್ ಆಗಬೇಕು ಅಂತ ಬಂದು ನಮ್ಮ ಸೂರಿ ಸರ್, ಯೋಗರಾಜ್ ಸರ್ ಹತ್ರ ಕೆಲಸ ಮಾಡ್ತಾಯಿದ್ದೀವಿ.
ಹ್ಞೂ ಹ್ಞೂ ಹ್ಞೂ
ಅದಾದಮೇಲೆ ಕೆಂಡಸಂಪಿಗೆ ಎಲ್ಲ ಆದಮೇಲೆ ಆ ಸಿನಿಮಾ ಚೆನ್ನಾಗಿ ಜನ ಕೈ ಹಿಡಿದ್ರು.
ಹ್ಞೂ
ಅದಾದಮೇಲೆ ಕಾಲೇಜ್ ಕುಮಾರನ ಮಾಡಿದ್ವಿ. ಅದಾದಮೇಲೆ ಈ ಸಿನಿಮಾ ಮಾಡೋ ಪ್ರೋಸೆಸ್, ಈ ಸಿನಿಮಾದಲ್ಲಿ ಸ್ಕ್ರೀನ್ ಪ್ಲೇ ಬರೆಯೋದು ಸ್ವಲ್ಪ ಕಷ್ಟ ಇತ್ತು.
ಹ್ಞೂ ಹ್ಞೂ
ಅಂದರೆ ನಾವು ಆನ್ಲೈನ್ ಏನು ಚೂಸ್ ಮಾಡಿದ್ದೀವಿ ಅದು ಸ್ವಲ್ಪ ವಿಭಿನ್ನವಾಗಿ ಅಂತ ನಾನು ಹೇಳೋದು ಸರಿ ಬರೋಲ್ಲ, ಅದು ಜನ ಹೇಳಿದ್ರೆ ಬೆಟರು.
ಹ್ಞೂ ಹ್ಞೂ ಹ್ಞೂ
ಅದು ಪ್ರೋಸೆಸ್ಸಲ್ಲಿ ಸ್ವಲ್ಪ ಟೈಮ್ ಹಿಡೀತು.
ಹ್ಞೂ ಹ್ಞೂ ಓಕೆ.
ಗ್ಯಾಪಲ್ಲಿ ಲಾಕ್ಡೌನ್ ಆಯಿತು. ಲಾಕ್ಡೌನ್ ಬಿಫೋರೇ ಇದು ಶುರುವಾಗಿ ಶೂಟಿಂಗ್ ಎಲ್ಲ ಮುಗಿದು ರಿಲೀಸ್ ಆಗಬೇಕು.
ಹ್ಞೂ ಹ್ಞೂ ಹ್ಞೂ
ಅದೊಂದು ಬ್ರೇಕಿಂದ ಎಲ್ಲ ಜಂಪ್ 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 ಆಗಿದ್ದು, ಹಂಗೆ ಆಗಿತ್ತು ಅಷ್ಟೆ. ನಾನು ಬೇಕು ಅಂತ ಏನು ಮಾಡಲಿಲ್ಲ, ಅದು ಆಗಿದ್ದಷ್ಟೆ.
ಓಕೆ. ಹ್ಞೂ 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 ವಿಕ್ಕಿ ಅಂದಿದ ತಕ್ಷಣ ಕೆಂಡಸಂಪಿಗೆ ಸಿನಿಮಾ ನೆನಪಾಗುತ್ತೆ, ಸೂರಿ ಸರ್ ನೆನಪಾಗ್ತಾರೆ.
ಹಾಂ ಹ್ಞೂ
ಯಾವಾಗ ಸರ್ ಅಂದರೆ ಎಷ್ಟು ವರ್ಷ ಇದ್ರಿ ಅವ್ರ ಜೊತೆ ನೀವು? ಯಾವಾಗ ಹೆಂಗೆ ಜಾಯ್ನ್ ಆಗಿದ್ದೆಲ್ಲ?
ನಾನು ಸರ್ ಹತ್ರ ಜಾಯ್ನ್ ಆಗಿದ್ದು 2009ರಲ್ಲಿ. ಅದು 9ರಲ್ಲಿ Yogaraj sir ಹತ್ರ ಫಸ್ಟು ಜಾಯ್ನ್ ಆಗಿದ್ದು.
2009. Okay okay. ಹ್ಞೂ
ಅಂದರೆ ಯೋಗರಾಜ್ ಸರ್, ಸೂರಿ ಸರ್ ಒಂದೇ ಆಫೀಸಲ್ಲಿ ಇರ್ತಾಯಿದ್ರು ಅವಾಗ.
ಓಕೆ. ಯಾವ ಟೈಮ್ ಸರ್ ಅದು?
ಅಸ್ಟೆಂಟ್ಗಳು ಮಾತ್ರ.
ಯಾವ ಸಿನಿಮಾ ಮಾಡ್ತಾಯಿದ್ರು ಅವರು ಅವಾಗ?
Jackie End ಆಗಿತ್ತು ಆ ಟೈಮಲ್ಲಿ ಬಂದು ಸೇರಿಕೊಂಡಿದ್ದು.
Jackie and. Okay okay. ಹಾಂ. ಹ್ಞೂ ಹ್ಞೂ
ಈ ಕಡೆ ಅಣ್ಣ ಬಂದು 1 ಇಯರ್ ಆದಮೇಲೆ ಸ್ಟಾರ್ಟ್ ಆಗುತ್ತೆ, ಅದಕ್ಕೆ ಮುಂಚೆ ಪರಮಾತ್ಮ ಶುರುವಾಗುತ್ತೆ ಅನ್ನೋ ಇನ್ ಬಿಟ್ವೀನಲ್ಲಿ ಬಂದು ಸೇರಿದ ಟೈಮ್ ಅದು.
ಹ್ಞೂ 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 ಯೋಗರಾಜ್ ಸರ್ ಹತ್ರ ಫಸ್ಟ್ ಸೇರಿದ್ರಿ.
ಹೌದು, ಪರಮಾತ್ಮ ಮಾಡಿದ್ವು.
ಹ್ಞೂ ಹೆಂಗೆ ಸೇರಿದ್ರಿ ಸರ್? ಅಂದರೆ ಅವರು ಸ್ಟಾರ್ ಡೈರೆಕ್ಟರ್ ಅವಾಗ, ಇದಕ್ಕಿದಂಗೆ ಹೋಗಿ ಒಬ್ಬ ಒಬ್ಬ ಹುಡುಗ ಒಂದು ಸೇರ್ಕೊಳಕ್ಕಾಗಲ್ಲ ಅದು.
ಹಾಂ ಆವಾಗ ಏನಾಯ್ತಂದರೆ 2008ರಲ್ಲಿ ಮನ್ಸಾರೆ ರಿಲೀಸ್ ಆಗಿತ್ತು. ಆವಾಗ ನಮ್ಮ ಗೆಳೆಯರಿದ್ದರು, ಮನು ಅಂತ, ಅವ್ರ ಅಣ್ಣ ಗಿರೀಶ್ ಅವರಿದ್ದರು, ಮತ್ತು ನನ್ನ ಫ್ರೆಂಡ್ಸು ಬಾಬು, ಮೋಹನ್ ಅಂತೆಲ್ಲ ಇದ್ದರು. ಇದ್ದಾಗ ಅವ್ರಿಗೆ ಸ್ನೇಹಿತರು ನಮ್ಮ ಪ್ರೊಡಕ್ಷನ್ ಮ್ಯಾನೇಜರು ಸುರೇಶ್ ಅವರು, ಹಾಗೆ ನಮ್ಮ ಪಾಪ್ಕಾರ್ನ್ ಮಂಕಿ ಟೈಗರ್ ಸುಧೀರ್ ಅರಸಿದ್ರಲ್ಲ ಪ್ರೊಡ್ಯೂಸರು, ಅವರೆಲ್ಲ ಸಿನಿಮಾದಲ್ಲಿ ಕೆಲಸ ಮಾಡ್ತಾಯಿದ್ರು ಪ್ರೊಡಕ್ಷನ್ ಮ್ಯಾನೇಜರಾಗಿ. ಆವಾಗ ಇವರೆಲ್ಲ ಫ್ರೆಂಡ್ಸ್ ಇದ್ದರೆ, ಮ್ಯೂಚುವಲ್ ಫ್ರೆಂಡ್ಸ್ ಇದ್ದಾಗ ಮನು ಅವರು ಹೇಳ್ಬಿಟ್ಟು ಹಿಂಗೆ ಸಿನಿಮಾಗೆ ಸೇರ್ಬೇಕಂದಾಗ ಸುರೇಶ್ ಅವ್ರು ಕರ್ಕೊಬಂದು 2008ರಲ್ಲೇ ಯೋಗರಾಜ್ ಸರ್ನ ಮೀಟ್ ಮಾಡಿಸಿದ್ರು. ಯೋಗರಾಜ್ ಸರ್ ಅಂದರು, ಏನು ಗೊತ್ತಪ್ಪ ನಿಂಗೆ, ಏನು ಗೊತ್ತಲ್ಲ? ನನಗೆ ಬರೀ ನೋಡೋದಷ್ಟೇ ಗೊತ್ತಿತ್ತು, ಈ ಪ್ರಾಕ್ಟಿಕಲ್ ವಿಷಯ, ಈ ಮೇಕಿಂಗು ಅದೇನು ಗೊತ್ತಿರಲಿಲ್ಲ. ಆವಾಗ ಸರಿ ಆಯಿತು, ಸರಿ ಬಾ ನಾನು ಹೇಳ್ತೀನಿ ಅಂತ ಹೇಳಿದ್ರು. ಆ 1 ಇಯರ್ ಸ್ಪ್ಯಾಮಲ್ಲಿ ಈ ಪುಸ್ತಕ ಓದೋದು, ನಾವು ಸಿನಿಮಾ ನೋಡ್ತಾಯಿದ್ವು. ಆವಾಗ ನಮ್ಮ ಊರಲ್ಲಿ, ನಾನು ಚಾಮರಾಜನಗರದಲ್ಲಿ ಹುಟ್ಟಿದ್ದು, ಆ ಚಾಮರಾಜನಗರ ಪರ್ಟಿಕ್ಯುಲರು ಕನ್ನಡ ತಮಿಳ್ ಬಿಟ್ಟರೆ ಜಾಕಿ ಚಾನ್ ಯಾವ್ದಾದ್ರು ಸಿನಿಮಾ ಬರ್ತಾಯಿದ್ದು ಬಿಟ್ಟರೆ ಇನ್ನೇನು ನಮ್ಗೆ ಅಷ್ಟೊಂದು ಅವಾಗ ಇದಿರಲಿಲ್ಲ. ನಾವು ಚಿಕ್ಕ ವಯಸ್ಸಲ್ಲಿ ನಾವು ನೋಡಿ VHS ಅಲ್ಲಿ ಮೂವಿ ನೋಡ್ತಾಯಿದ್ವು, ಬಿಟ್ಟರೆ CDಲಿದ್ವಿ. ಈ ಸಿನಿಮಾನೇ ಇದು ಮಾಡ್ಕೋಬೇಕು ಅಂದಾಗ ಒಂದಷ್ಟು ವರ್ಲ್ಡ್ ಕ್ಲಾಸಿಕ್ಗಳೆಲ್ಲ ನೋಡಬೇಕಾಗಿತ್ತು. ಆ 1 ಇಯರ್ ಕಂಪ್ಲೀಟು ಬರೀ ಪುಸ್ತಕ ಓದೋದು, ಸಿನಿಮಾ ನೋಡೋದು, ಬೆಳಗ್ಗೆ ಹೊತ್ತು ಪುಸ್ತಕ ಓದೋದು, ಗ್ಯಾಪಲ್ಲಿ ಸಿನಿಮಾ ನೋಡೋದು, ರಾತ್ರಿ ಫ್ರೆಂಡ್ಸ್ ಎಲ್ಲ ಸಿಗ್ತಾ ಇದ್ದಲ್ಲ ಅವ್ರಿಗೆ ಓದಿರೋ ಪುಸ್ತಕದ ಕಥೆನ ಅವ್ರಿಗೆ ಸಿನಿಮಾ ಥರ ಹೇಳೋದು, ಇದೇ ಒಂದು ರೊಟೀನ್ ಆಗಿತ್ತು. ಆವಾಗ ಎಲ್ಲ ಆಗಿ 1 ಇಯರ್ ಆದಮೇಲೆ ಮತ್ತೆ ನಾವು ಹೋಗಿ ಬಂದು ಮಾಡಬೇಕಾದ್ರೆ ಒಂದಿನ ಫಿಕ್ಸ್ ಆಯ್ತು, ಆಯಿತು ವರ್ಕ್ ಮಾಡುವ, ಆವಾಗ ಸೇರಿ.
ಫಸ್ಟ್ ಸಿನಿಮಾ ಹಂಗಾದ್ರೆ ಯಾವುದು?
ಪರಮಾತ್ಮ.
ಪರಮಾತ್ಮ.
ಹೌದು.
ಸೊ ಫಸ್ಟ್ ಸಿನಿಮಾದಲ್ಲೇ ಪರಮಾತ್ಮ ಟೈಟ್ಲು, ಪರಮಾತ್ಮನ್ನೇ ಮೀಟ್ ಮಾಡಿದ್ವಿ. ನಿಮ್ಮ ಟ್ರೈಲರಲ್ಲೂ ಸ್ಟಾರ್ಟಿಂಗಲ್ಲಿ ಬರ್ತಾರೆ ಅವರು.
ಹೌದು ಹೌದು ಹೌದು
ಸರ್, ನಿಮ್ಮ ಕೆಂಡಸಂಪಿಗೆಯಲ್ಲೂ ಆಡಿಯೋ ಲಾಂಚ್ ಅವರೇ ಮಾಡಿದ್ದು.
ಹೌದು, audio launch, pre release video ಮಾಡಿದರು,
ಹ್ಞೂ ಹ್ಞೂ
ಎಲ್ಲವೂ 100 ಡೇಸ್ ಫಂಕ್ಷನ್ ನಂಗೆ 100 ಡೇಸ್ ಕೊಟ್ಟಿತ್ತು ಅಪ್ಪು ಸರೇ.
ಹ್ಞೂ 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 ಸೊ ಯೋಗರಾಜ್ ಸರ್ ಜೊತೆ ಇದ್ರಲ್ಲ ಸರ್, ಅಂದರೆ ಪರಮಾತ್ಮಗೆ ಆ್ಯಕ್ಚುಲಿ ಏನು ನೀವು assistant director ಆಗಿದ್ದು?
ನಾನು clap last assistant, ಹೌದು, Last assistant ಪರಮಾತ್ಮದಲ್ಲಿ.
Last assistant. Okay. ಹ್ಞೂ ಹ್ಞೂ
ಅದರಲ್ಲಿ ಇನ್ನೊಬ್ಬರು ಶ್ಯಾಮ್ ಅಂತ ಇದ್ದರು, ಅವರು ಕ್ಲ್ಯಾಪ್ ಹೊಡಿತಾಯಿದ್ರು.
ಹ್ಞೂ ಹ್ಞೂ
ಆ ಸಿನಿಮಾದಲ್ಲಿ 3 ಕ್ಯಾಮ್ರಾ 2 ಕ್ಯಾಮ್ರಾ ಹಂಗೆ ಯಾವಾಗಲೂ ಡ್ಯುಯಲ್ ಇರೋದು. ಅದು ಬೇರೆ ನೆಗೆಟಿವಲ್ಲಿ ಶೂಟ್ ಮಾಡಿದ್ವು.
ಹ್ಞೂ ಹ್ಞೂ ಹ್ಞೂ
ನೆಗೆಟಿವಲ್ಲಿ ಶೂಟ್ ಮಾಡೋದ್ರಿಂದ ಕ್ಲ್ಯಾಪ್ ಕೊಡಲೇಬೇಕು, ಈಗ ಥರ ಡಿಜಿಟಲ್ ಆದರೆ ಯಾರೂ ತೊಗೊಳ್ಳಲ್ಲ ಕ್ಲ್ಯಾಪು.
ಹ್ಞೂ ಹ್ಞೂ
ಆವಾಗ 2 ಕ್ಯಾಮ್ರಾ ಇದ್ದರೆ ಎರಡಕ್ಕೂ ಕ್ಲ್ಯಾಪ್ ಕೊಟ್ಟು ಹೋಗೋದು, ಆ ಥರದ್ದೆಲ್ಲ ಇತ್ತು.
ಹ್ಞೂ ಹ್ಞೂ ಹ್ಞೂ
ಆವಾಗ ಹಂಗೆ ಅವ್ರು ಸ್ವಲ್ಪ ಇದು ಮಾಡೋರು, ನಾನು ಸ್ವಲ್ಪ ಹಂಗೆ ಮಾಡ್ತಾಯಿದ್ದೆ.
ಹ್ಞೂ ಸೊ
ನಾನು ಫಸ್ಟ್ ಟೈಮ್ ಅಪ್ಪು ಸರ್ನ ನೋಡಿದ್ದು ಆ ಕಾರ್ದು ಎಪಿಸೋಡ್ ಇದೆಯಲ್ಲ, ಹಿಂಗೆ ಪಾಸಿಂಗ್ ಎಲ್ಲ, ಅವ್ರು ಹೋಗ್ಬೇಕಾದ್ರೆ ಹಿಂಗೆ ಬಬ್ಬಲ್ ಬಿಡೋದು, ಅದು ಫಸ್ಟ್ ಆ್ಯಕ್ಚುಲಿ ಶೂಟ್ ಮಾಡಿದ್ದು ಆ ಸಿನಿಮಾ.
ಹ್ಞೂ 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 ಹಾಂ ಹಾಂ ಪರಮಾತ್ಮ. ಓಕೆ.
ಅದಕ್ಕಿಂತ ಮುಂಚೆ ಇಲ್ಲಿ ನಮ್ಮ ಅಬ್ಬಯ್ಯನಾಡು ಸ್ಟುಡಿಯೋದಲ್ಲಿ ಅವರು ಐಸ್ ಮೇಲೆ ಕ್ಲೈಂಬಿಂಗ್ ಮಾಡ್ತಾರಲ್ಲ, ಅದನ್ನು VFX ಇತ್ತು, ಅಲ್ಲಿ ಹತ್ಕೊಂಡು ಹೋಗೋಬೇಕು, ಆ ಸೀಕ್ವೆನ್ಸ್ ತೆಗಿಬೇಕಾದ್ರೆ ಅದೇ ಫಸ್ಟ್ ಟೈಮ್ ನಾನು ಅಪ್ಪು ಸರ್ನ ನೋಡಿದ್ದು.
ಹ್ಞೂ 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 ಹ್ಞೂ
ನನ್ನ ಹಿಂಗೇ ನೋಡ್ತಾನೇ ಇರ್ತಾಯಿದ್ದೆ. ಹಾಗೆ ಎಲ್ಲರೂ ನಾನು ಬಂದರೆ ಸೇ ಬಿಡೋ ಸಾಕು ನೋಡಿದ್ದು ಅಂತ. ಹೊಸ್ದಲ್ವಾ, ಒಬ್ಬ ಕರ್ನಾಟಕದ ಅಂಥ ಸೂಪರ್ ಸ್ಟಾರ್ನ ಫಸ್ಟ್ ಟೈಮು ನಾನು ಯಾವುದೋ ಚಾಮರಾಜನಗರ ಜಿಲ್ಲೆ ಒಂದು 200 ಕಿಲೋಮೀಟ್ರ್ ದೂರದಿಂದ ಬಂದವನು ಸಡನ್ನಾಗಿ ಒಬ್ಬ ಸೂಪರ್ ಸ್ಟಾರ್ ನೋಡಿದ್ರೆ ಎಷ್ಟು ಇದಾಗುತ್ತೆ. ಹಾಗೇ ನೋಡುವೆ. ಒಂದು 3 ಡೇಸ್ ಆದಮೇಲೆ ಏನಾಯ್ತು ಅಂದರೆ, ಅವ್ರದ್ದು ಒಂದು ವಿಂಡ್ ಮಿಲ್ದೊಂದು ಶಾಟ್ ಇದೆಯಲ್ಲ, ಈ ವಿಂಡ್ ಮಿಲ್ ಹಿಂಗೆ ತಿರುಗಿದ್ರೆ ಗಾಳಿ ತಿರುಗಿದ್ರೆ ದುಡ್ಡು ಬರುತ್ತಾ, ಅದ್ರಲ್ಲಿ ಒಂದು 4-5 ಜನ ನಿಂತಿರ್ತಾರಲ್ಲ, ಅದ್ರಲ್ಲಿ ನಾನು ಒಬ್ಬ.
ಓಕೆ ಓಕೆ
ಓಕೆನಾ. ಫಸ್ಟ್ ಟೈಮು ಅವ್ರ ಎದುರುಗಡೆ ನಿಂತ್ಕೊಂಡೆ. ಅದು ನನ್ನ ಕ್ಲೋಸಪ್ ಇಲ್ಲ, ಬರೀ ಬ್ಯಾಕ್ ಶಾಟ್ ಇದೆ. First time Appu sir dialogue ಹೇಳ್ಬೇಕಾದ್ರೆ ಹ್ಞೂ ಅಂತ ಹೇಳೋ ಕ್ಯಾರೆಕ್ಟ್ರ್
ಅದು ಗ್ರೇಟ್ ಅಲ್ಲ ಸರ್. ಫಸ್ಟ್ ಸಿನಿಮಾದಲ್ಲೇ ಅವ್ರ ಜೊತೆ ಒಂದು ಲೆವೆಲ್ ಸ್ಕ್ರೀನ್ ಶೇರೇ ಅದು, ಸ್ಕ್ರೀನಲ್ಲಿ ಕಾಣಿಸ್ಕೊಂತೀವಿ ಅಂತಂದ್ರೆ ಅದು
ಅಂದರೆ ಅಷ್ಟೊಂದು ನೀಟಾಗಿ ಗೊತ್ತಾಗಲ್ಲ, ಪ್ರೊಫೈಲಲ್ಲಿ ಗೊತ್ತಾಗುತ್ತೆ. ಈ ಕಡೆ ಶಾರ್ಟಲ್ಲಿ ನನ್ನ ಡೈಲಾಗ್ ಹೇಳು ಅಂದ್ರೆ ನಂಗೆ ಹೇಳೋಕ್ಕೆ ಭಯ ಆಗೋಯ್ತು ಅವತ್ತು. ಅದಕ್ಕೆ ಬೇರೆಯವನೊಬ್ಬ ಡೈಲಾಗ್ ಹೇಳಿದ್ರು, ನಾನು ಜಸ್ಟ್ ನಿಂತಿದ್ದೆ ಅಷ್ಟೇ.
ಸರ್, ಈಗ ನನಗೆ ನಿಮ್ದೊಂದು ಸೀನು ಅಂದರೆ ಇದು ಕಡ್ಡಿ ಪುಡಿಯಲ್ಲಿ ಒಂದು ಕ್ಯಾರೆಕ್ಟರ್ ಮಾಡಿದಿರಿ ನೀವು, ಖರಾಬ್ ಕ್ಯಾರೆಕ್ಟರ್.
ಹಾಂ, ಸತ್ತೋಗ್ಬಿಡ್ತೀನಿ. ಹಾಂ.
ಸೊ ಅದು ಪರಮಾತ್ಮ ಆದ ತಕ್ಷಣ ಸೂರಿ ಸರ್ ಟೀಮ್ ಸೇರಿದ್ರ ನೀವು?
ಇಮಿಡಿಯೇಟ್.
ಅವಾಗ
ಪರಮಾತ್ಮ ಇನ್ನೇನು ಮುಗಿತಾಯ್ತು, ಎಂಡೆಂಡ್ಗೆ ಅಣ್ಣ ಬಾಂಡ್ ಶುರುವಾಯಿತು, ಈ ಕಡೆ ಬಂದ್ಬಿಟ್ಟೆ ಸೂರಿ ಸರ್ ಜೊತೆ.
ಮತ್ತೆ ಅಪ್ಪು ಸರ್ ಫಿಲಮ್?
ಹಾಂ, ಮತ್ತೆ ಅಪ್ಪು ಸರ್ದೆ. ಅಣ್ಣ ಬಾಂಡಲ್ಲಿ ಸ್ವಲ್ಪ ಸಿನಿಮಾ ಎಲ್ಲ ಗೊತ್ತಾಗಿ ಪಳಗಿದ್ವಲ್ಲ, ಅದರಲ್ಲಿ ಆ ಬೈಕು ಸ್ಕೆಲಿಟನ್ ಬೈಕ್ ಹೋಗ್ಬೇಕಾದ್ರೆ ಹ್ಯಾಂಡ್ ಶಾಟ್ ಬರುತ್ತಲ್ಲ, ಅದು ನಂದು ಲೆಫ್ಟ್ ಹ್ಯಾಂಡು. ಅದರಲ್ಲಿ ಜಾನ್ ಕೊಕ್ಕೇನು ಅದೇನೋ ಒಂದು ರಿಯಾಕ್ಷನ್ ಕೊಡ್ತಾರೆ, ಅದೆಲ್ಲ ಫೋಟೋಸ್ ಮಿಸ್ ಆಗಿಬಿಡ್ತು. ಸೇಮ್ ಅಪ್ಪು ಸರ್ ಥರನೇ ಡೂಪ್ ಹಾಕಿದ್ವು. ಆ ಥರದ್ದೆಲ್ಲ ತುಂಬ ಮಾಡ್ದು ಆ ಸಿನಿಮಾದಲ್ಲಿ. ಅದು ಸಖತ್ ಎಂಜಾಯ್ ಮಾಡಿದ್ವು. ಆಮೇಲೆ ವಜ್ರೇಶ್ವರಿ ಕಂಬೈನ್ಸ್ ಅಲ್ವಾ, ಅಲ್ಲಿ ಮಜಾನೇ ಬೇರೆ, ಸಿನಿಮಾ ಶೂಟಿಂಗ್ ಸಖತ್ತಾಗಿತ್ತು.
Yogaraj sir Suri sir friends ಆಗಿದ್ರು ತಲೆ ಓಡೋದೇ ಬೇರೆ, ಒಬ್ಬ ಡೈರೆಕ್ಟರ್ ತಲೆನೇ ಬೇರೆ, ಇನ್ನೊಬ್ಬ ಡೈರೆಕ್ಟರ್ ತಲೆನೇ ಬೇರೆ ಅಲ್ಲ. ಅವ್ರದ್ದು ಹೆಂಗೆ ತಲೆ ಓಡುತ್ತೆ, ಇವ್ರದ್ದು ಹೆಂಗೆ ತಲೆ ಓಡುತ್ತೆ
ಅಂದರೆ ನಮ್ಗೆ ಅದು ಅಷ್ಟೊಂದೇನು ಗೊತ್ತಾಗ್ತಾ ಇರಲಿಲ್ಲ. ಯೋಗರಾಜ್ ಸರ್ದು ಇನ್ಸ್ಟೆಂಟಾಗಿ ಆನ್ the spot ಜಾಸ್ತಿ ಇದು. ನಮ್ಮ ಸರ್ದು ಅವ್ರದ್ದು ಅದಕ್ಕೆ ಅಂದರೆ ಅವರು ಫಿಕ್ಸ್ ಆಗಲ್ಲ, ಬಟ್ ಮೇಕಿಂಗ್ ಪ್ಯಾಟ್ರನ್ ತುಂಬ ಚೇಂಜ್ ಇರುತ್ತೆ. ನಮ್ಮ ಸೂರಿ ಸರ್ ಶೂಟ್ ಮಾಡೋ ಸ್ಟೈಲೇ ಬೇರೆ, ಯೋಗರಾಜ್ ಸರ್ ಶೂಟ್ ಮಾಡೋ ಸ್ಟೈಲೇ ಬೇರೆ, ಆ ಥರದ್ದು ಅದು ಸ್ವಲ್ಪ ಡಿಫ್ರೆಂಟ್ ಇರುತ್ತೆ. ಶೂಟ್ ಮಾಡೋ ಜಾಗ ಆಗಲಿ ಇದಾಗಲಿ, ಅಂದರೆ ಆ ಫ್ರೇಮ್ಗೆ ಅವ್ರು ಫಿಲ್ಮ್ ಮಾಡೋ ಸ್ಟೈಲ್ಗಳು ಬೇರೆ ಇರುತ್ತೆ. ಯೋಗರಾಜ್ ಸರ್ ಕಂಪೋಸಿಷನ್ ಬೇರೆ ಇರುತ್ತೆ, ಸೂರಿ ಸರ್ದು ಬೇರೆ ಇರುತ್ತೆ. ಆ ಥರದ್ದು ಸಖತ್ ಡಿಫ್ರೆನ್ಸ್ ಅಂತ ಅನಿಸುತ್ತೆ. ಅದು ನಮ್ಗೆ ಭಾಳ ಕಲಿಯೋದಕ್ಕೆ ಅನುಭವ ಆಯಿತು. ಅಂದರೆ ಟಫೆಸ್ಟ್ ಟೈಮ್ ಇರುತ್ತೆ ಸಿನಿಮಾದಲ್ಲಿ. ಎಲ್ಲ ಟೈಮಲ್ಲೂ ಶೂಟ್ ಮಾಡಬೇಕಾದ್ರೆ ಪ್ಲ್ಯಾನೇ ಇರುತ್ತೆ, ಪ್ಲ್ಯಾನ್ ಬಿ ಒಂದು ಬೇಕಲ್ಲ, ಅದೆಲ್ಲ ಕಲ್ತಿದ್ದು ಸೂರಿ ಸರ್ ಯೋಗರಾಜ್ ಸರ್ ಇದ್ದಾನೆ. ಅಂದರೆ ನಾವೇನೋ ಅನ್ಕೋತೀವಿ ಅವಾಗ ಸನ್ ಕರೆಕ್ಟ್ ಇರಬೇಕು, ಲೈಟ್ ಕರೆಕ್ಟಾಗಿರಬೇಕು, ಆರ್ಟಿಸ್ಟ್ ಬರಬೇಕು, ಟೈಮ್ ಇದೆಲ್ಲ ಸಿಂಕ್ ಆಗಬೇಕಲ್ಲ ಒಂದು ಟೈಮ್ಗೆ. ಅದು ನಾನು ಸಿಂಕ್ ಆದಾಗ್ಲೂ ಅದನ್ನು ರೈಟ್ ಸಿಂಕ್ ಮಾಡೋದಿದೆಯಲ್ಲ, ಅದೆಲ್ಲ ಸರ್ ಕಡೆಯಿಂದ ಕಲ್ತಿದ್ದು.
ಸೊ ಅಣ್ಣ, ಇದು ಕಡ್ಡಿಪುಡಿಯಲ್ಲಿ ಆ ಕ್ಯಾರೆಕ್ಟ್ರು ಹೆಂಗೆ ನೀವು ಮಾಡ್ಬೇಕಂತ ಅವ್ರು ಹೇಳಿದ್ದ ಕ್ಯಾರೆಕ್ಟರ್?
ಹಾಂ, ಏನು ಇಲ್ಲ. ಅದೇನಂದರೆ ಎಲ್ಲ ಈ 3 ಜನ ಗ್ಯಾಂಗ್ ಅವ್ರು ಸೆಲೆಕ್ಟ್ ಮಾಡಿದ್ವು.
ಹ್ಞೂ
ಎಲ್ಲ ಆದಮೇಲೆ ನಾನಿದ್ದೆ. ಆವಾಗ ನೀನೇ ಮಾಡು ಅದನ್ನು ಅಂತ ಹೇಳಿದ್ರು. ನಾನು ಸ್ವಲ್ಪ ದಪ್ಪಕ್ಕೆ ಗುಂಡು ಗುಂಡಕ್ಕಿದ್ದೆ, ಉದ್ದ ಬೇರೆ ಕೂದಲು ಬಿಟ್ಕೊಂಡು ಓಡಾಡ್ತಾಯಿದ್ದೆ.
ಹಾಂ ಹಾಂ ಹಾಂ
ಕರೆಕ್ಟಾಗಿ ಆಯ್ತಿದು, ಮಾಡಿ ನೀನು ಅಂತ ಹೇಳಿದ್ರು.
ಹ್ಞೂ ಹ್ಞೂ
ಅದು ಕೇಳಿ ಅದು ಯಾವ ಶಾಟು ಗೊತ್ತಾ ಫಸ್ಟ್ ತೆಗ್ದಿದ್ದು?
ಹ್ಞೂ
ಈ ಶಿವಣ್ಣ ಅವರು ರಂಗಾಯಣ ರಘು ಸರ್ ಹಿಂಗೆ ಹೋಗ್ಬೇಕಾದ್ರೆ ಒಂದು ಹುಡುಗ ಬೈದು ಹೋದಾಗ, ಏಯ್ ನಿಮ್ದ ರೋಡು ಅಂದಾಗ, ಆ ಡಾಕ್ಟರ್ ರಾಜ್ಕುಮಾರ್ ರೋಡ್ ಅಂತ ಬರುತ್ತಲ್ಲ, ಆ ಶಾರ್ಟ್ ಕಟ್ಟಾದಮೇಲೆ ನಾನು ಒಂದು ಹುಡುಗಿನ ಹಿಂಗೆ ಪಾಸ್ ಆಗ್ತೀವಲ್ಲ ಬೈಕಲ್ಲಿ, ಅದು ಫಸ್ಟ್ ಶಾಟು ಶಿವಣ್ಣನ ಜೊತೆ.
ಹ್ಞೂ ಹಾಂ ಹಾಂ ಹ್ಞೂ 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 ಹ್ಞೂ
ಶಿವಣ್ಣ ಅವರು ಹಿಂಗೆ ಪಾಸಾದೆ, ಹಿಂಗೆ ಪಾಸಾಗಿ ನಿಲ್ಲಿಸ್ದೆ.
ಹ್ಞೂ ಹ್ಞೂ
ನಿಲ್ಲಿಸ್ಬಿಟ್ಟು ಹೋಗಿ ಶಿವಣ್ಣಗೆ ಬಿದ್ದೆ ಅಣ್ಣ ಅಂತಂದೆ. ಏ ಏನಿಲ್ಲ ಬಿಡ, ಸಖತ್ತಾಗಿ ಮಾಡಿದೆಪ್ಪ ಪಾಸಿಂಗು ಸರ್ ಅಂತ ಸುಮ್ಮನೆ ರೇಗ್ಸಿದ್ರು ನನ್ನ.
ಹ್ಞೂ ಹ್ಞೂ
ಸರಿ ಆಯ್ತಣ್ಣ ಅಂತ ಹೇಳಿದೆ. ಅದು ಶಿವಣ್ಣ ಅವ್ರ ಜೊತೆ ಫಸ್ಟ್ ಟೈಮ್ ಮಾಡಿದ್ದು.
ಹ್ಞೂ ಸೂಪರ್.
ಅವರು ಇನ್ನೋ ಮುಂದೆ ಹಿಂಗೆ ಕ್ರಾಸ್ ಮಾಡಿ ಹೋದಾಗ ನಮ್ಮನ್ನು ಅವ್ರು ನೋಡ್ತಾರೆ, ನಾವು ಜಸ್ಟ್ ಅವ್ರನ್ನ ನೋಡಿ ಪಾಸ್ ಆಗೋ ಥರದ್ದು.
ಹ್ಞೂ ಹ್ಞೂ ಕಡ್ಡಿಪುಡಿ ನಂಗೆ ಹೆವಿ ಇಷ್ಟ ಸರ್ ಸಿನಿಮಾ.
ಹೌದಾ?
ಸಖತ್, ಇವತ್ತೂ ಹಾಕೊಂಡು ನೋಡಿದ್ರು ನಾವು ಫುಲ್ ನೋಡ್ಬೋದು ಪದೇ ಪದೇ.
ನಾವು ಆ ಸಿನಿಮಾನು ಸಖತ್ತಾಗಿ ಶೂಟ್ ಮಾಡಿದ್ವು.
ಹ್ಞೂ
ಅಂದರೆ ಬೇರೆ ಸಿನಿಮಾಗಳಲ್ಲಿ ಬ್ರೇಕ್ಗಳು ಜಾಸ್ತಿ ಇತ್ತು, ಅದು ಒಂದೊಂದೇ ಶೆಡ್ಯೂಲಲ್ಲಿ ಮಾಡಿದ್ದು ಎಕ್ಸ್ಟ್ರಾಡಿನರಿಯಾಗಿ ಶೂಟ್ ಮಾಡಿದ್ವು.
ಹ್ಞೂ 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 ಹ್ಞೂ
ಅಂದರೆ ಆ ಸಿನಿಮಾದ ಮಜಾನೇ ಬೇರೆ ಇತ್ತು.
ಹ್ಞೂ ಹ್ಞೂ ಹ್ಞೂ
ಕಡ್ಡಿಪುಡಿಗೆಲ್ಲ ನಮಗೆ ಒಂದು ರೇಂಜ್ಗೆ ಸಿನಿಮಾ ಚೆನ್ನಾಗಿ ಇದಾಗಿತ್ತು, ಪ್ರೋಸೆಸ್ ಹೆಂಗಾಗುತ್ತೆ ಏನು ಅಂತ.
ಹ್ಞೂ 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 ಹ್ಞೂ
ಆ ಸಿನಿಮಾದಲ್ಲಿ ಸಖತ್ತಾಗಿ ಕೆಲಸ ಮಾಡಿದ್ವು.
ಹ್ಞೂ ನೆಕ್ಸ್ಟ್ ಅದೇ ಒಂದೊಂದೇ ಕ್ಯಾರೆಕ್ಟರ್ ಸಿಗ್ತಾ ಇತ್ತು. ಕೆಂಡದ ಸಂಪಿಗೆ ಹೀರೋನೇ ಆದ್ರಿ.
<laughs>
ಹೆಂಗೆ ಹೀರೋ ಆಗಿದ್ದದು ಅಂದರೆ ಹೆಂಗೆ ಅಂದರೆ?
ಅಂದರೆ ನಾನು ಆ್ಯಕ್ಚುಲಿ ಹೀರೋ ಅಲ್ಲ ಆ ಸಿನಿಮಾಗೆ.
ಹ್ಞೂ
ಅದನ್ನು ಸುರೇಂದ್ರನಾಥ್ ಅವ್ರದ್ದು ಒನ್ ಲೈನ್ ಕತೆ ತಗೊಂಡು ಅವ್ರ ಹತ್ರ ಸೂರಿ ಸರ್ ಲ್ಯಾಂಡ್ಲೈನ್ ಕತೆ ಇತ್ತು, ಆ ಕತೆನ ತಗೊಂಡು ನಮ್ಮ ರಾಜೇಶ್ ಅಣ್ಣ ಅವರು ಸೂರಿ ಸರು ಮಾತಾಡಿ ಇದನ್ನು ಸಿನಿಮಾ ಮಾಡೋಣ.
ಹ್ಞೂ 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 ಹ್ಞೂ
ಆ ಗ್ಯಾಪ್ ಏನಿತ್ತು ಅಂದರೆ ಅಣ್ಣ ಬಾಂಡ್ ಕಡ್ಡಿಪುಡಿ ಆದಮೇಲೆ ದೊಡ್ಡ ಮನೆ ಹುಡುಗ ಮಾಡಬೇಕಾಗಿತ್ತು.
ಹ್ಞೂ
ಬಿಟ್ವೀನಲ್ಲಿ ಒನ್ ಇಯರ್ ಗ್ಯಾಪ್ ಇತ್ತು. ಆ 1 ಇಯರ್ ಗ್ಯಾಪಲ್ಲಿ ಒಂದು ಸಿನಿಮಾ ಮಾಡೋಣ ಅಂತ ಹೇಳಿ ಐಡಿಯಾ ಮಾಡಿ ಮಾಡೋಕ್ಕೆ ಶುರು ಮಾಡಿದ್ದು.
ಹ್ಞೂ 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 ಹ್ಞೂ
ಅದೆಲ್ಲ ಆಯಿತು, ಒಂದಷ್ಟು ಜನನ ಕರೆಸಿದ್ರು, ಇಂಟರ್ವ್ಯೂ ಮಾಡಿದ್ರು, ಎಲ್ಲವೂ ಆಯಿತು.
ಹ್ಞೂ ಹ್ಞೂ ಹ್ಞೂ
ಅದೇನೋ ನಮ್ಮ ಸರ್ಗೆ ಇಲ್ಲ, ಇದೇನೋ ವರ್ಕ್ ಆಗ್ತಾಯಿಲ್ಲ, ಇನ್ನೋಸೆನ್ಸ್ ಬೇಕು, ಫೇಸಲ್ಲಿ ಇನ್ನೋಸೆನ್ಸ್.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಸರಿ ನಾನು ಅಲ್ಲೇ ಓಡಾಡ್ಕೊಂಡಿದ್ನಲ್ಲ, ನೀನು ಮಾಡು ಅಂತಂದರು.
ಹ್ಞೂ ಅವಾಗ ಅಸೋಸಿಯೇಟ್ ಡೈರೆಕ್ಟರ್ ಆಗಿದ್ರಾ ಅಥವಾ?
ನಾನು ಹೌದು, ಅಸೋಸಿಯೇಟ್ ಡೈರೆಕ್ಟ್ರ್ ಅವಾಗ.
ಹಾಂ. ಹ್ಞೂ
ನಾ ಸ್ಕ್ರಿಪ್ಟ್ದು ಅವ್ರು ಒನ್ ಲೈನ್ ಕೊಟ್ಟಿದ್ದೆಲ್ಲ ನಾನೇ ಟೈಪ್ ಮಾಡ್ತಾಯಿದ್ದೆ. ಅದಕ್ಕೆ ಅದನ್ನು ಮಾಡಬೇಕಾದ್ರೆ ಒಂದಿನ ಹೇಳಿದ್ರು, ನಾನು ಅದನ್ನು ಸೀರಿಯಸ್ಸಾಗಿ ಏನು ಸರಿ ಸರ್ ಆಯಿತು ಅಂದ್ಬಿಟ್ಟು ಸುಮ್ಮನಾದೆ.
ಹ್ಞೂ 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 ಹ್ಞೂ
ನಾನು ಶೂಟಿಂಗ್ ಹೋಗಿ ಶೂಟ್ ಮಾಡಿ ಒಂದು 10 ದಿನದವರೆಗೂ ನನಗೆ ಗ್ಯಾರಂಟಿ ಇರಲಿಲ್ಲ, ನಾನು ಹೆಂಗೂ ಕರೆಕ್ಟಾಗಿ ಮಾಡಲ್ಲ, ಅವ್ರಿಗೆ ಇಷ್ಟ ಆಗಲ್ಲ, ಕ್ಯಾನ್ಸಲ್ ಮಾಡ್ತಾರೆ, ಸುಮ್ಮನೆ ಆಗ್ಬಿಡೋಣ ಅಂತ ಇದ್ದೆ.
ಹ್ಞೂ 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 ಹ್ಞೂ
ಬಟ್ ಗೊತ್ತಿಲ್ಲ, ಅದು ಹಂಗೆ ಕಂಟಿನ್ಯೂ ಆಯಿತು. ಅದನ್ನು ಜನನೂ ಇಷ್ಟಪಟ್ಟು ಸಿಕ್ಕಿದಾಗ ಚೆನ್ನಾಗಿತ್ತು ಸಿನಿಮಾ ಅಂತ ಹೇಳಿದಾಗ ಭಾಳ ಖುಷಿಯಾಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಆ ಸಿನಿಮಾದ ಅನುಭವನೇ ಎಕ್ಸ್ಟ್ರಾರ್ಡಿನರಿ ಅನುಭವ.
ಹ್ಞೂ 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 ಹ್ಞೂ
ಅಂದರೆ ನನ್ನ ಲೈಫಲ್ಲಿ ನಾನು ಯಾವತ್ತೂ ಕನಸು ಕಂಡಿರಲಿಲ್ಲ ಹೀರೋ ಆಗಬೇಕು ಅಂತಾಗಲಿ ಇದಾಗಲಿ.
ಹ್ಞೂ
ಅದಾಗಿದ್ದು ನಿಜವಾಗ್ಲೂ ಹೊರ್ಗಡೆಯವ್ರಿಗೆ ಹೆಂಗೆ ಅನಿಸುತ್ತೋ ಗೊತ್ತಿಲ್ಲ, ಈಗ ಪರ್ಸ್ನಲ್ಲಾಗಿ ನಾನು ಅನುಭವಿಸಿದ್ದೀನಲ್ಲ,
ಹ್ಞೂ ಹ್ಞೂ ಹ್ಞೂ
ಇವಾಗ ಅನಿಸುತ್ತೆ ಅದೆಲ್ಲ ಹೆಂಗಾಗ್ಬಿಡ್ತಂತ.
ಅದೇ ಅದೇ.
ಆವಾಗ ನಮಗೆ ಆ ಪ್ರೆಸೆನ್ಸಲ್ಲಿ ಗೊತ್ತಾಗ್ತಾ ಇರಲಿಲ್ಲ. ಇವಾಗ ಅನ್ಸುತ್ತೆ ಹೆಂಗೆ ಅಂದರೆ ನಿಷ್ಕಲ್ಮಶ ಮನಸ್ಸಿಂದ ನೋಡಿ.
ಹ್ಞೂ ಹ್ಞೂ ಹ್ಞೂ
ಈಗ ಯಾರೇ ಅದನ್ನು ಅವ್ರ ಫ್ಯಾಮಿಲಿಯವರು ಇಲ್ಲ ಬಂಡವಾಳ ಹಾಕ್ತೀವಿ ಅಂದರೆ ಅವ್ರಿಗೆ ಗೊತ್ತಿರೋರು, ಇಲ್ಲ ಚೆನ್ನಾಗಿ ವೆಲ್ ಬಿಲ್ಡು, ಇಲ್ಲ ಟ್ರೈನಿಂಗ್ ತೊಗೊಂಡು ಆ್ಯಕ್ಟಿಂಗಲ್ಲಿ ಎಲ್ಲ ಆ ಥರದ್ದು ಏನೋ ಕ್ವಾಲಿಫಿಕೇಷನ್ ಬೇಕಲ್ಲ, ಅದನ್ನೆಲ್ಲ ಬಿಟ್ಟು ಜೊತೆಯಲ್ಲಿ ಇದ್ದ ಹುಡುಗನ ಹೀರೋ ಮಾಡೋದಿದೆಯಲ್ಲ, ಅಂಥ ದೊಡ್ಡ ಮನಸ್ಸು ಯಾರಿಗೂ ಬರಲ್ಲ ಸರ್.
ಹ್ಞೂ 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 ಹೌದೌದು. ಹ್ಞೂ ಹ್ಞೂ
ಅಂದರೆ ಆ ಭಗವಂತನ ಕೃಪೆ ಇದ್ದು ಇರ್ಬೇಕು ಸರ್, ಆ ಥರ ಒಳ್ಳೆ ಮನಸ್ಸಿರ್ಬೇಕು.
ಹ್ಞೂ ಹೌದೌದು. ಅದೇನು ಸರ್ ಅಂದರೆ ಚಾಲೆಂಜ್ ತೊಗೊಂಡು ಮಾಡಿದ್ದ ಅದು?
ಅದನ್ನು ನಾನು ಗ್ರೇಟ್.
ಕೆಲವೊಂದು ಮಾತುಗಳಿದ್ದಾವೆ, ಅಂದರೆ ಯಾರನ್ನು ಬೇಕಾದ್ರೂ ನಾನು ಹೀರೋ ಮಾಡ್ತೀನಿ ಅನ್ನೋ ಚಾಲೆಂಜ್ ತೊಗೊಂಡು ಮಾಡಿದ್ದದು ಅನ್ನೋ ಥರ, ಆ ಥರದ್ದ ಅದು ಹೆಂಗೆ ಅಂತ?
ಹ್ಞೂ ಹ್ಞೂ ಹಾಂ, ಇಲ್ಲ ಸರ್, ಆ ಕತೆಗೆ ಏನು ಬೇಕೋ ಅದಕ್ಕೆ ಮಾಡಿದ್ರು.
ಹ್ಞೂ
ಅದು ಚಾಲೆಂಜಿಂಗ್ ಮಾಡಿದ್ರು ಇದು ಅದು ನಂಗೆ ಅಷ್ಟೊಂದು ಐಡಿಯಾ ಇಲ್ಲ ಸರ್.
ಹ್ಞೂ ಹ್ಞೂ
ಬಟ್ಟು ನಾವು ಅವರು ಶುರು ಮಾಡಿದಾಗ ಅವ್ರು ಹೇಳ್ತಾ ಇದ್ದಷ್ಟೇ, ಏನು ಪ್ರಾಕ್ಟಿಕಲಾಗಿ ಏನೇನು ಸಿನಿಮಾದಲ್ಲೊಂದು ಫಾರ್ಮೆಟ್ ಇದೆಯಲ್ಲ ಅದನ್ನು ಬ್ರೇಕ್ ಮಾಡೋಣ ಅಂತಲೇ ಹೇಳ್ಬಿಟ್ಟು ಮಾಡಿದ ಸಿನಿಮಾ ಅದು.
ಹ್ಞೂ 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 ಹ್ಞೂ
ಅದಂತೂ ನನಗೆ ಪಕ್ಕಾ ಗೊತ್ತಿತ್ತು.
ಹ್ಞೂ ನಾವು ಅದೇ ಇದು ಮೂವಿ ಲ್ಯಾಂಡ್ ಥಿಯೇಟ್ರಲ್ಲಿ ನೋಡಿದ್ದು ಅವಾಗ.
ಹೌದೌದು.
ಮೂವಿ ಲ್ಯಾಂಡ್ ಥಿಯೇಟ್ರಲ್ಲಿ ನೋಡಿ ಸಿನಿಮಾನ ಹೊರಗಡೆ ಬಂದಾಗ ಸೂರಿ ಸರ್ ಇದ್ದರು, ಅವ್ರದ್ದು ಬೈಟೆಲ್ಲ ತೊಗೊಂಡು ಆ ಫಿಲಮ್ದು ಚಿಟ್ಚಾಟ್ ಮಾಡಿದ್ದೆ ಅವಾಗ, ನೆನಪಿದೆ ಇದು ಅದು.
ಹಾಂ, ಹೌದೌದು. ನಾನು ಆ ಬೈಟ್ಸ್ ತಗೋಬೇಕಾದ್ರೆ ನೋಡಿ ಇವಾಗಲೂ ಯೂಟ್ಯೂಬಲ್ಲಿ ಐತೆ, ಎಲ್ಲ ಡಾರ್ಕ್ ಸರ್ಕಲ್ ಆಗಿ ಈ ಡೆವಿಲ್ಗಳಿರ್ತಾರಲ್ಲ ಹಂಗಾಗ್ಬಿಟ್ಟಿದೆ.
ಹ್ಞೂ ಹಾಂ
ಅಂದರೆ ಟೆನ್ಷನ್ನು ಲೈಫಲ್ಲಿ ಆ ಥರದ್ದೊಂದು ದೊಡ್ಡ ಚೇಂಜಸ್ ಇದೆಯಲ್ಲ, ಅದು ತಡ್ಕೊಳಕ್ಕೊಂದು ಶಕ್ತಿ ಬೇಕಲ್ಲ, ಆ ಶಕ್ತಿನೇ ಇರಲಿಲ್ಲ ನನಗೆ.
ಹಾಂ ಹಾಂ ಹ್ಞೂ ಹ್ಞೂ ಹೌದು ಹೌದು ಹೌದು.
ಅಷ್ಟೊಂದು ಭಯ, ಏನು ಮಾತಾಡೋದು ನಂಗೆ.
ಹ್ಞೂ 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 ಹ್ಞೂ
ಈಗ ಯಾರಾದರೂ ಏನಾದ್ರು ಆಗಬೇಕು ಅಂದರೆ they are prepared for, ಅವ್ರು ಪ್ರಿಪೇರ್ ಆಗ್ತಾರಲ್ವ, ಈ ಕ್ಯಾರೆಕ್ಟ್ರಲ್ಲಿ ಹಿಂಗೆ ಮಾಡಿದ್ರೆ ನಾವು ಹಿಂಗೆ ಮೀಡಿಯಾ ಮುಂದೆ ಹಿಂಗೆ ಮಾತಾಡಬೇಕು, ನಾವು ಹಿಂಗೆ ಪ್ರೆಸೆಂಟ್ ನನಗೆ ಐಡಿಯಾನೇ ಇಲ್ವಲ್ಲ.
ಹ್ಞೂ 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 ಹ್ಞೂ
ನಾನು ಡೈರೆಕ್ಟ್ ನನಗೆ ಐಡಿಯಾನೇ ಇಲ್ಲ, ನಾ ಆ ಪಾರ್ಟ್ಗೆ ಹೋಗೇ ಇಲ್ಲ.
ಹೌದೌದು. ಹ್ಞೂ
ನನಗೆ ಅವಾಗ ಎಲ್ಲರೂ ಹೇಳೋರು ಏನು ಏನು ಮಾತಾಡಲ್ಲ, ಮಾತಾಡಬೇಕು ಅನ್ನೋದು. ನನಗೆ ಏನಕ್ಕೆ ಮಾತಾಡ್ಬೇಕು, ನನಗೆ ಗೊತ್ತೇ ಇರಲಿಲ್ಲ ಅದು ಐಡಿಯಾ.
ಹ್ಞೂ ಹ್ಞೂ
ಅದು ಬಿಟ್ಟು ಬೇರೆ ಏನಾದರೂ ಕೇಳಿದ್ರೆ ಹೇಳುವೆ, ಬಟ್ಟು ಸಿನಿಮಾದಲ್ಲಿ ಇಂಟರ್ವ್ಯೂ ಅಲ್ಲಿ ಹಿಂಗೆ ಮಾತಾಡಬೇಕು ಹೇಳ್ಬೇಕು ಅಂದರೆ ಅದು ನಂಗೆ ಐಡಿಯಾನೇ ಇರಲಿಲ್ವಲ್ಲ.
ಹ್ಞೂ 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 ಹ್ಞೂ
ಹೋಗ್ತಾ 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 ಓ ಹಿಂಗೆ ಹಿಂಗೆ ಅಂತ ಆ ಪಾರ್ಟ್ ಕಡೆಯೂ ಸ್ವಲ್ಪ ನೋಡಿದ್ದು.
ಹ್ಞೂ ಹ್ಞೂ
ಅಲ್ಲಿವರೆಗೂ ನಂಗೆ ಗೊತ್ತೇ ಇರಲಿಲ್ಲ ಹೆಂಗೆ ಮಾತಾಡ್ಬೇಕು, ಹೆಂಗೆ ಬಿಹೇವ್ ಮಾಡಬೇಕು.
ಅದಾದಮೇಲೆ ಯಾವಾಗ ಅಂದರೆ ಸ್ವಲ್ಪ ಚೇಂಜಸ್ ಆಗಿದ್ದು, ಅಂದರೆ ಈ ಥರ ಮಾತಾಡಬೇಕು ಅಂತೆಲ್ಲ ಹೇಳಿದ್ರಲ್ಲ?
ಹೇಳಿದ್ರು, ತುಂಬ ಜನ ಹೇಳಿದ್ರು, ನೀವು ಹಿಂಗಿದ್ರೆ
ಹಾಂ ಹಾಂ. ಅಂದರೆ ಹೀರೋ ಆದರೆ ಒಂಥರ ಇರಬೇಕು, ಒಂದು ಒಂದು ಹಾಂ.
ಅಲ್ಲ. ನಾನು ಇವಾಗಲೂ ಈ ಅದೇನೋ ಹೇಳ್ತಾರಲ್ಲ ಒಂದಷ್ಟು ಇರಬೇಕಂತ, ಅದು ಯಾವುದೋ ನಂಗೆ ಇಷ್ಟನೇ ಇಲ್ಲ, ನಾನು ಇರೋದಿಲ್ಲ.
ಹ್ಞೂ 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 ಹ್ಞೂ
ನನಗೆ ಹೆಂಗೆ ಇಷ್ಟ ಹಂಗೆ ಆರಾಮಾಗಿ ಜಾಲಿಯಾಗಿರ್ಬೇಕು ಬೇಸಿಕ್ಲಿ.
ಹ್ಞೂ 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 ಹ್ಞೂ
ಸುಮ್ಮನೆ ಕಾಂಪ್ಲಿಕೇಟೆಡ್ ಮಾಡ್ಕೋಬಾರ್ದು, ನಮ್ಗೆ ಖುಷಿಯಾಗಿದ್ದನ್ನು ಮಾಡಬೇಕಷ್ಟೆ ಹಾಗೆ.
ಹ್ಞೂ ಹ್ಞೂ ಫಸ್ಟ್ ಸಿನಿಮಾನೇ 100 ಡೇಸ್ ಬೇರೆ ಆಗೋಯ್ತಲ್ಲ ಅದು.
ಹಾಂ ಹಾಂ, ಅದು ಅನ್ಬಿಲೀವಬಲ್.
ಹ್ಞೂ
ನನಗೆ ನನ್ನ ಫ್ರೆಂಡ್ಸ್ ಹೇಳ್ತಾಯಿದ್ರು, ಲವ್ ಡೈರೆಕ್ಟ್ರ್ ಆಗಬೇಕು ಅಂತ ಹೋದೆ, ಹೀರೋ ಆಗ್ತಾಯಿದೆಯಾ, ಅಕಸ್ಮಾತ್ ಪಿಕ್ಚರ್ ಓಡಲಿಲ್ಲ ಅಂದರೆ ನೀನು ಯಾವ್ದಾದ್ರು ಪ್ರೊಡ್ಯೂಸರ್ ಹುಡ್ಕೊಂಡು ಹೋದರೆ ನೀನು ಈ ಕಡೆ ಹೀರೋ ಆಗಿಯೇ ಪಿಕ್ಚರ್ ಓಡಲಿಲ್ಲ, ಇನ್ನು ಡೈರೆಕ್ಟ್ರಾಗಿ ಏನು ಓಡಿಸ್ತೀಯಪ್ಪ ಅಂದ್ಬಿಟ್ಟು ಚಾನ್ಸ್ ಕೊಡಲ್ಲ ಕಣೋ ಜೋಪಾನ ಅಂತ ಹೇಳೋರು.
ಹಾಂ ಹೌದು. ಹ್ಞೂ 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 ಕರೆಕ್ಟು ಕರೆಕ್ಟು, ಅದು ನೋಡಿ.
ಆವಾಗ ನನಗೆ ಅದು ಏನು ಬಂಡ ಧೈರ್ಯನೋ ಏನೋ ಗೊತ್ತಿಲ್ಲ, ಅದು ಆಗೋಯ್ತಷ್ಟೆ.
ಹ್ಞೂ ಹ್ಞೂ
ಅದು ನಂಗೆ ಅದು ನಿಜವಾಗ್ಲೂ ಹಂಗೆಲ್ಲ ಆಗೋಯ್ತಾ ಅಂತ ನನಗೆ ಅನ್ಸುತ್ತೆ.
ಹ್ಮ್
ಅದು ಯಾವುದು ಪ್ರಿಡಿಕ್ಟಬಲು ಅಲ್ಲ, ಏನು ಅನ್ಪ್ರಿಡಿಕ್ಟಬಲ್.
ಹ್ಮ್ ಹ್ಮ್
ಆಮೇಲೆ ಆ ಸಿನಿಮಾ ಎಲ್ಲ ರಿಲೀಸ್ ಆದಮೇಲೆ ಒಂದಕ್ಕೊಂದು ಅದೇ ಕೂಡು.
ಹ್ಮ್
ನಾನು ಫಸ್ಟ್ ಡೇ ರಿಲೀಸ್ ಆದಾಗ ನಂಗೆ ಫುಲ್ ನಡುಗ್ತಾ ಇದ್ದೆ ನಾನು, ಏನಾಗುತ್ತೆ ಅಂತ ಗೊತ್ತಿಲ್ಲ.
ಹ್ಮ್ ಹ್ಮ್
ಯಾಕಂದರೆ ಆ ಪಿಕ್ಚರು ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಕೆಲಸ ಮಾಡಿದ್ನಲ್ಲ, ಒಂದು 300-400 ಸತಿ ನೋಡ್ಬಿಟ್ಟಿದ್ದೀನಿ ಸಿನಿಮಾನ.
ಹ್ಮ್ ಹ್ಮ್ ಹ್ಮ್
ನಂಗೆ ಅದ್ರದ್ದು ಒಳಗಡೆ ಕೋರ್ ಏನಿರುತ್ತಲ್ಲ, ನೋಡಿ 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 ನಂಗೆ ಜಡ್ಜ್ಮೆಂಟೇ ಹೋಗ್ಬಿಟ್ಟಿತ್ತು.
ಹ್ಮ್ ಹ್ಮ್
ನಂಗೆ ಅದೊಂದು ಭಯ ಇತ್ತು, ಇದು ಏನು ನೋಡಿ ಏನು ಅನ್ಕೋತಾರೆ, ಒಂದು ಫೈಟ್ ಇಲ್ಲ, ಹಾಂ ಏನೂ ಇಲ್ಲ, ಈ ಹೀರೋ ಬಿಲ್ಡಪ್ ಇಲ್ಲ, ಏನೂ ಇಲ್ಲ, ಹೆಂಗೆ ನೋಡ್ತಾರೆ ಇದನ್ನು, ಆದರೂ ಗೊತ್ತಿಲ್ಲ ಏನಾದರೂ ಆಗ್ಬೋದು ಅಂತ ಸುಮ್ಮನೆ ಇದ್ದೆ.
<laughs> ಅದೇ ಅದೇ. ಹ್ಮ್ ಹಾಂ ಹ್ಮ್ ಹ್ಮ್
ಅದೇನೋ ನಮ್ಮ ಕನ್ನಡ ಜನತೆ ಅದನ್ನು ಇಷ್ಟಪಟ್ಟು ಇವತ್ತೂ ಸಿಕ್ಕಾಗ ಏ ನಿನ್ನ ಪಿಕ್ಚರ್ ಸೂಪರ್ ರೀ ಅಂತ ಹೇಳ್ತಾರಲ್ಲ, ಅದು ಭಾಳ ಖುಷಿ ಆಗುತ್ತೆ.
ಹ್ಮ್ ಹ್ಮ್. ಇವತ್ತಿಗೂ ಇದು ಕಾಯ್ತಾ ಇದಾರೆ ಸರ್, ಕಾಗೆ ಬಂಗಾರ ಮತ್ತೆ ಗಿಣಿಮರಿ ಕೇಸು, ಅದು ಬರಬೇಕು ಬರಬೇಕು, ಬ್ಲ್ಯಾಕ್ ಮ್ಯಾಜಿಕ್ಕು ಪಾರ್ಟ್ ಇತ್ತು.
ಹಾಂ, ಅದು ಸರ್ ಸರ್ ಹೇಳ್ಬೇಕಾದ್ರೆ ಸರ್ ಮಾಡ್ತೀನಿ ಅಂತ ಹೇಳ್ತಾ ಇದ್ದಾರೆ, ಗೊತ್ತಿಲ್ಲ ಯಾವಾಗ ಮಾಡ್ತಾರೆ.
ಹ್ಮ್. ಸೊ ಅದಾದಮೇಲೆ ಕಾಲೇಜ್ ಕುಮಾರ.
ಹಾಂ, ಕಾಲೇಜ್ ಕುಮಾರ್.
ತುಂಬ ಅಂದರೆ ನೀವು ಈ ಕೆಂಡಸಂಪಿಗೆ ಇಟ್ಟಾದ್ಮೇಲೆ 100 ಡೇಸ್ ಆಯಿತು ಅಂತ ಹೇಳಿದ್ರಲ್ಲ, ತುಂಬ ಜನ ಅಪ್ರೋಚ್ ಮಾಡಿದ್ರೆ ಆ ಥರದ್ದೊಂದು ಯಶಸ್ಸು ಸಿಕ್ಬಿಟ್ರೆ ಇವ್ನ ಹಾಕೊಂಡು ಸಿನಿಮಾ ಮಾಡೋಣ, ಇವ್ನ ಹಾಕೊಂಡು ಸಿನಿಮಾ ಮಾಡೋಣ ಅನ್ನೋ ಥರದ್ದು ಬರುತ್ತಲ್ಲ.
ಹಾಂ, ಮಾಡಿದ್ರು ಸರ್. ಹಾಂ, ಇಲ್ಲ ಮಾಡಿದ್ರು, ತುಂಬ ಜನ ಮಾಡಿದ್ರು.
ಹ್ಮ್
ಬಟ್ಟು ನಂದು ಏನಂದರೆ ಸ್ವಲ್ಪ ನೋಡಿ ಸರ್, ನಮಗೆ ಯಾರು ಅಂದರೆ ನಮ್ಮ ತಂದೆ ಪ್ರೊಡ್ಯೂಸರಲ್ಲ, ನಾವು ಸಿಕ್ಕಾಪಟ್ಟೆ ದೊಡ್ಡ ಬ್ಯಾಕ್ಗ್ರೌಂಡಿಂದ ಬಂದಿಲ್ಲ, ನಮ್ಗೆ ಯಾರೋ ಪೊಲಿಟಿಕಲ್ ಅವರು ಇದ್ದಾರೆ, ಏನೂ ಇಲ್ಲ ಸರ್, ಝೀರೋ ಸಪೋರ್ಟ್ ಇರೋದ್ರಿಂದ.
ಹ್ಮ್ ಹ್ಮ್ ಹ್ಮ್
ನನಗೆ ಸಪೋರ್ಟ್ ಅಂತ ಇರೋದು ನಮ್ಮ ಸೂರಿ ಸರು ಬಿಟ್ಟರೆ ನಾನು ಚೂಸ್ ಮಾಡೋ ಕತೆ ಇನ್ಯಾರೂ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಅದರಿಂದ ನಾನು ಕತೆಗೆ ಪ್ರಾಮುಖ್ಯತೆ ಅಷ್ಟೇ ಸರ್. ನನ್ನ ಕ್ಯಾರೆಕ್ಟ್ರಿಗಿಂತನೂ ಕತೆ ಚೆನ್ನಾಗಿರಬೇಕು ಅಂತ ಅದು ನನ್ನ ಯಾವಾಗ್ಲೂ.
ಹ್ಮ್ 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 ಹ್ಮ್
ಅದಕ್ಕೆ ಆ ಕತೆಯ ಸರ್ಚಿಂಗಲ್ಲಿ ಯಾವಾಗಲೂ ಇರ್ತಾಯಿದ್ದೆ.
ಹ್ಮ್.
ಅದರಲ್ಲಿ ಕಾಲೇಜ್ ಕುಮಾರ ಒಳ್ಳೆ ಕತೆ ಅಂತಲೇ ನೋಡಿದವರೆಲ್ಲ ಹೇಳ್ತಾರೆ.
ಕಾಲೇಜ್ ಕುಮಾರನು ಚೆನ್ನಾಗಿತ್ತು ಬಿಡಿ ಅವಾಗ.
ನಾನು ಅದಕ್ಕೆ ಅದು ಫ್ಯಾಮಿಲಿ ಡ್ರಾಮಾ ಟ್ರೈ ಮಾಡೋಣ ಅಂತ ಹೇಳಿ ಅದನ್ನು ಮಾಡಿದ್ದು.
ಹ್ಮ್ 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 ಹ್ಮ್
ಇವಾಗ ಮಾಡ್ತಾಯಿರೋ Kaalapatthar ಅವೆರಡು ಸಿನಿಮಾಗಿಂತ ವಿಭಿನ್ನವಾದ ಸಿನಿಮಾನೇ.
ಹ್ಮ್ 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 ಹ್ಮ್
ಇದರಲ್ಲೂ ಒಂದು ಎಮೋಷನ್ ಇದೆ, ಹೊಸ ಕಾನ್ಫ್ಲಿಕ್ಟ್ ಇದೆ, ಅವನಿಗಾಗೋ ತೊಂದರೆಗಳು ಹೊಸದಿದೆ, ಅವನು ಅನುಭವಿಸೋ ನೋವು ಹೊಸದಿದೆ, ಅವನು ಎಂಜಾಯ್ ಮಾಡೋ ರೀತಿ ಬೇರೆ ಇದೆ.
ಹ್ಮ್ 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 ಹ್ಮ್
ಅದೆಲ್ಲ ಇದರಲ್ಲೂ ಬೇರೆ ಥರ ಇದೆ ಸಿನಿಮಾ.
ಹ್ಮ್. ನೀವು ಮಾಡೋ ಸಿನಿಮಾ ಎಲ್ಲ ಏನು ಕಾಯಿಂದನೇ ಶುರು ಆಗ್ತೈತೆ? ಕೆಂಡಸಂಪಿಗೆ, ಕಾಲೇಜ್ ಕುಮಾರ, Kaalapatthar.
ಅದು ಬೇಕು ಅಂತ ಏನಿಲ್ಲ ಸರ್,
ಹಾಂ.
ನಾವು ಅಂದ್ಕೊಂಡೇನಾಗಲಿಲ್ಲ.
ಹ್ಮ್
ಕೆಂಡಸಂಪಿಗೆ ಅನ್ನೋದು ಬುಕ್ ಹೆಸರು, ಜಯಂತ್ ಅಣ್ಣನ ಬುಕ್ ಹೆಸರು.
ಹ್ಮ್ ಹ್ಮ್
ಕಾಲೇಜ್ ಕುಮಾರ ಅನ್ನೋದು ಆ ಕ್ಯಾರೆಕ್ಟ್ರು, ಅಪ್ಪನ ಹೆಸ್ರು ಕುಮಾರ, ಮಗನ ಹೆಸ್ರು ಕುಮಾರ ಅಂತ ಕಾಲೇಜ್ ಕುಮಾರ ಅಂತ ಇಟ್ವು.
ಹ್ಮ್ ಹ್ಮ್ ಹ್ಮ್
ಇದರಲ್ಲಿ ಸಿನಿಮಾ ನೋಡಿದ್ರೆ ನಿಮ್ಗೆ ರೀಸನ್ ಗೊತ್ತಾಗೋದು ಯಾಕೆ ಅದನ್ನ ಇಟ್ಟು ಬೇಕು ಅಂತ ಏನು ಇಟ್ಟಿರಲ್ಲ ಸರ್.
ಹ್ಮ್.
ಹಂಗಾದ್ರೆ ಕಪ್ಪು ಕಲ್ಲು ಅಂತ ಇಟ್ಟಿದ್ರು ಅಲ್ಲೂ ಕಾಯಿತ್ತಲ್ಲ ಸರ್, ಹಂಗೇನು ಬೇಕು ಅಂತ ಏನು ಇಟ್ಟಿಲ್ಲ.
ಹೌದೌದು. ಹಂಗೆ ಅದೇ ಸುಮ್ಮನೆ ಹಂಗೆ ಕೋಇನ್ಸಿಡೆನ್ಸ್ ಥರ ಅದಾಗಿದೆ.
ಹಾಂ, ಹೌದು ಹೌದು. ಆ ಥರದ್ದು ನನ್ನ ಲೈಫಲ್ಲಿ ತುಂಬ ಆಗಿದೆ.
ಹ್ಮ್ ಹ್ಮ್
ಯಾಕಂದರೆ ನಮ್ಮ ಸೂರಿ ಸರ್ ಫುಲ್ ಹೆಸರು ಸುರೇಶ್ ಅಂತ, ನನ್ನ ಡೆಬ್ಯೂ ಹೀರೋ ಆಗಿ ಇದು ಮಾಡಿದ್ದು.
ಹ್ಮ್ ಹ್ಮ್.
ನಮ್ಮ ಪ್ರೊಡ್ಯೂಸರು Kaalapatthar ಪ್ರೊಡ್ಯೂಸರ್ ಹೆಸರು ಸುರೇಶ್ ಅಂತ.
ಓಕೆ.
ಅವರು ಇದನ್ನು ಕೋಇನ್ಸಿಡೆನ್ಸ್ ಅಂತೀರಿ ಏನಂತೀರ?
ಹೌದು.
ಡೆಬ್ಯೂ ಡೈರೆಕ್ಷನ್ನು ಡೆಬ್ಯೂ.
ಆಮೇಲೆ ಕೆಂಡಸಂಪಿಗೆ ರಿಲೀಸ್ ಆಗಿದ್ದು ಸೆಪ್ಟೆಂಬರಲ್ಲಿ, Kaalapatthar ರಿಲೀಸ್ ಆಗ್ತಾರೆ ಸೆಪ್ಟೆಂಬರಲ್ಲಿ.
ಹ್ಞೂ
ಅದು 11th ಆಯಿತು, ಇದು 13th ಆಗ್ತದೆ ಎಲ್ಲ
ಹ್ಞೂ 2 ದಿನ ಡಿಫ್ರೆನ್ಸು. ಹಂಗಾರೆ ಪಕ್ಕ ಏನೋ ಇದೆ ಬಿಡಿ.
ಆ ಥರದ್ದು. ಅದು ನಾವು ಬೇಕು ಅಂತ ಮಾಡ್ಕೊ ಅದು ಆಗಿದ್ದಷ್ಟೆ.
ಹ್ಞೂ ಹ್ಞೂ
ಪ್ರೊಡ್ಯೂಸರ್ನವ್ರು ಸೇಮ್ ನೇಮ್ ಅವ್ರು ಬೇಕು ಅಂತೇನು ಹುಡ್ಕೋಕ್ಕಾಗಲ್ವಲ್ಲ ಹಂಗೆ.
ಹೌದೌದು, ಪ್ರೊಡ್ಯೂಸ್ ಮಾಡಿದರೆ ಸಾಕು ಅಂತ ಇರುತ್ತೆ.
ಹೌದು.
ಈ ಡೆಬ್ಯೂ ಡೈರೆಕ್ಷನ್ನು ಮಾಡಿದ್ದೆಲ್ಲ ಹೆಂಗಿತ್ತು ಅಂದರೆ, ಡೆಬ್ಯೂ ಡೈರೆಕ್ಷನ್ನು ಅದಕ್ಕೆ ಕೇಳೋದು ಮಾಡ್ತೆ ಅಂದರೆ, ನೀವು ಡೈರೆಕ್ಟರ್ ಆಗ್ಬೇಕಂತ ಬಂದರೆ ಹೀರೋನೂ ಆಗಿದ್ದರೆ, ಅದಕ್ಕೋಸ್ಕರ ನಾನೇ ಹೀರೋ ಇದ್ದೀನಿ, ನಾನು ಡೈರೆಕ್ಷನ್ನು ಕಲ್ತಿದ್ದೀನಿ, ನನಗೆ ನಾನೇ ಡೈರೆಕ್ಷನ್ ಮಾಡ್ಕೊಳ್ಳೋಣ ಅಂತನಾ, ಅಥವಾ ಕತೆಗೆ ಸೂಟ್ ಆಗ್ತೀನಿ ಅಂತನಾ, ಅಥವಾ ಬೇರೆ ಯಾರನ್ನೋ ತಂದು ಮತ್ತೆ ನಾವು ಡೈರೆಕ್ಟ್ರಾಗಿ ಸೈಕಲ್ ಹೊಡೆಯೋಕ್ಕಿಂತ
ಹಾಂ. ಹ್ಞೂ. ಹಾಂ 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 ಹಾಂ. ಅಲ್ಲ, ನನಗೆ ಅನಿಸಿದ್ದು ಏನಂದರೆ ಸರ್, ನಾನು ಸಿನಿಮಾಗೆ ಇಲ್ಲಿವರೆಗೆ 15 ವರ್ಷ ಆಯ್ತು ಸರ್ ಬಂದು.
ಹ್ಞೂ ಹಾಂ ಹಾಂ
ನನಗೇನು ಅನ್ನಿಸ್ತಂದರೆ, ಇವಾಗ ರಿಸ್ಕ್ ತಗೊಳ್ಳಿಲ್ಲ ಅಂದರೆ ಈ ಏಜಲ್ಲಿ ಇನ್ನು ಮುಂದೆ ತಗೊಳಕ್ಕಾಗಲ್ಲ.
ಹ್ಞೂ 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 ಹೌದು.
ಈ ವರ್ಕ್ ಪ್ರೆಷರು ಇವತ್ತಿರೋ ಜೀವನದಲ್ಲಿ ಆ ಪ್ರೆಷರ್ನ ತಗೊಳಕ್ಕಾಗಲ್ಲ.
ಹ್ಞೂ ಹ್ಞೂ
ಅದಕ್ಕೆ ಇವಾಗಲೇ ಈ ವಯಸ್ಸಲ್ಲೇ ಆ ಪ್ರೆಷರ್ನ ಹ್ಯಾಂಡಲ್ ಮಾಡೋಷ್ಟು ಸ್ವಲ್ಪ ಶಕ್ತಿ ಇರುತ್ತೆ ದೇಹದಲ್ಲಿ.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಇವಾಗಲೇ ಮಾಡಿಬಿಡೋಣ ಅಂತ ಮಾಡಿದ್ದು.
ಹ್ಞೂ ಹ್ಞೂ
ಆಮೇಲೆ ಈ ಸಿನಿಮಾ ನೋಡಿದ ಮೇಲೂ ಅನಿಸುತ್ತೆ, ಇವನಿಗೆ ಕರೆಕ್ಟ್ ಈ ಸಿನಿಮಾ ಅಂತ.
ಹ್ಞೂ
ಆ ಥರದ್ದು ನೀವು ನೋಡಿದ್ಮೇಲೆ ಅದು ಅನ್ನಿಸುತ್ತೆ ನಿಮ್ಗೆ ಅನುಭವ, ಯಾಕೆ ಇದನ್ನೇ ಮಾಡಿದೆ, ಇದನ್ನು ಬೇರೆಯವ್ರು ಮಾಡಿದರೆ ಹೆಂಗೆ ಅನ್ನಿಸ್ತಾಯಿತ್ತು ಅನ್ನೋದು ಸಿನಿಮಾ ನೋಡಿದ್ಮೇಲೆ ಗೊತ್ತಾಯ್ತು.
ಹ್ಞೂ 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 ಓಕೆ. ಹ್ಞೂ ತುಂಬ ಫುಲ್ಲು ಬೇರೆದೇ ಫ್ಲೇವರ್ ತಂದಿದ್ದೀರ ಸರ್. ಈಗ ಪ್ರತಿ ಡೈರೆಕ್ಟ್ರಿಗೂ ಒಂದೊಂದು ಫ್ಲೇವರ್ ಇರುತ್ತೆ.
ಹ್ಞೂ ಹ್ಞೂ
ಸೂರಿ ಸರ್ದೇ ಒಂದು ಫ್ಲೇವರು, ಯೋಗರಾಜ್ ಸರ್ದೇ ಒಂದು ಫ್ಲೇವರು, ಉಪ್ಪಿ ಸರ್ದೇ ಒಂದು ಫ್ಲೇವರ್, ಆ ಥರದ್ದು.
ಹ್ಞೂ
ಫಸ್ಟ್ನೇ ಸಿನಿಮಾದಲ್ಲೇ ಗೊತ್ತಾಗ್ತಿದೆ ವಿಕ್ಕಿದು ಒಂದು ಸ್ಟೈಲ್ ಇದೆ ಅಂತ.
ಹ್ಞೂ ಹ್ಞೂ ಹ್ಞೂ
ರೆಗ್ಯುಲರ್ ಇಲ್ಲ. ಈಗ ನಾವು ಯಾವುದೋ ಬೇರೆ ಯೂಶ್ವಲಿ ಕೆಲವೊಂದು ಸಿನಿಮಾ ನೋಡಿದಾಗ ಅದೇ ಸಾಂಗು ಹಂಗೆ ಶೂಟ್ ಮಾಡಿರ್ತಾರೆ, ಅದೇ ಥರದ್ದು ಕ್ಯಾಮ್ರಾ ಆ್ಯಂಗಲ್ಸ್ ಎಲ್ಲ ಇರುತ್ತೆ.
ಹ್ಞೂ ಹ್ಞೂ
ಬಟ್ ಇದು ಹಂಗೆ ಅನಿಸ್ತಾ ಇಲ್ಲ. ವಿಕ್ಕಿ ಅನ್ನೋ ಡೈರೆಕ್ಟ್ರಿಗೆ ಅವ್ರದ್ದೊಂದು ಸ್ಟೈಲ್ ಇದೆ, ಆ ಸ್ಟೈಲಲ್ಲಿ ಅವ್ರು ಕತೆ ಹೇಳ್ತಾ ಇದ್ದಾರೆ ಅಂತ.
ಹ್ಞೂ.
ಸೊ
ಅಂದರೆ ನನಗೆ ಸ್ಟೈಲ್ಗಿಲ್ಲ ಗೊತ್ತಿಲ್ಲ.
ಅಂದರೆ ಶೈಲಿ ಅಂತ ಹೇಳ್ಬೋದು.
ಅಂದರೆ ಅದೇ ಶೈಲಿನೇ. ನಾನು ಆ್ಯಕ್ಚುಲಿ ಇದೇ ಶೈಲೀಲಿ ನಾನು ಡೈರೆಕ್ಷನ್ ಮಾಡೋದು ನನಗೆ ಗೊತ್ತಿಲ್ಲ, ಅದು ನೋಡಿದವ್ರು ಹೇಳಬೇಕು.
ಹ್ಞೂ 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 ಹ್ಞೂ
ನನಗೆ ಆ ಸೀನ್ನ ಹೆಂಗೆ ಕನ್ವೆ ಮಾಡಬೇಕು ಅಂತ ನನ್ನ ತಲೆಗೆ ಬರುತ್ತಲ್ಲ, ಆ ಸ್ಟೈಲಲ್ಲಿ ಶೂಟ್ ಮಾಡಿದ್ದೀನಿ ಅಷ್ಟೇ.
ಹ್ಞೂ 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 ಹ್ಞೂ
ಅದು ನನ್ನದೇ ಸ್ಟೈಲ್ ಅಂತ ಅದು ನಂಗೆ ಗೊತ್ತಿಲ್ಲ ಅದು ಏನಾಗುತ್ತೋ ಅಂತ.
ಹ್ಞೂ ಹ್ಞೂ
ನನ್ನ ತಲೆಗೆ ಹೆಂಗೆ ಈ ಶಾರ್ಟನ್ನು ಇಲ್ಲಿಂದ ಓಪನ್ ಮಾಡಬೇಕು, ಇಲ್ಲಿಂದ ಕ್ಲೋಸ್ ಮಾಡಬೇಕು, ಹಿಂಗೆ ಮಾಡಬೇಕು ಅನ್ನೋದು, ಅದು ನನ್ನ ಆ ಟೆಕ್ಸ್ಚರ್ ಯಾವುದನ್ನು ಚೂಸ್ ಮಾಡಬೇಕು, ಕಲರ್ ಹೆಂಗಿರಬೇಕು, ಅದು ನನ್ನ ಟೇಸ್ಟ್ ಏನಿತ್ತು ಆ ಟೇಸ್ಟ್ಗೆ ಇಟ್ಟಿದ್ದೀನಿ ಅಷ್ಟೇ.
ಹ್ಞೂ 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 ಓಕೆ.
ಅದು ಸ್ಟೈಲ್ ಆಗುತ್ತೋ ಬಿಡುತ್ತೋ ನನಗೆ ಗೊತ್ತಿಲ್ಲ.
ಅದೇ ರೆಗ್ಯುಲರ್ ಅನ್ನಿಸ್ತಾ ಇಲ್ಲ ಸರ್, ಸಾಂಗ್ಸ್ ಆಗಿರ್ಬೋದು, ವಿಜುವಲ್ಸ್ ಆಗಿರ್ಬೋದು.
ಅಲ್ಲ, ನಾನೇನು ಮಾಡಿದೆ ಅಂದರೆ ಒಂದು ಇದರಲ್ಲಿ ಐಡಿಯಾ.
ಹಾಂ, ಅದೇ ಈ ರೆಗ್ಯುಲರ್ ಕಮರ್ಷಿಯಲ್ ಸಿನಿಮಾ ಥರ ಬರುತ್ತಲ್ಲ ನಮಗೆ, ಆ ಥರ ಅನ್ನಿಸ್ತಾ ಇಲ್ಲ.
ಹಾಂ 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 ಹಾಂ.
ಇಲ್ಲೇನೋ ಆ ಮೂಡ್ಗೆ ಹೋಗ್ತಾ ಇದೀವಿ ನಾವು, ಆ ಊರಿಗೆ ಆ ಮೂಡ್ಗೆ ಕರ್ಕೊಂಡು ಹೋಗ್ತೈತಿ.
ಅಂದರೆ ಹಾಂ ಹಾಂ ಅಂದರೆ ಅದಕ್ಕೆ ನಾ ಏನು ಮಾಡಿದ್ವು ಅಂದರೆ, ಇದು ಕತೆ ನಾನ್ ಲೀನಿಯರ್ ಹೋಗುತ್ತೆ, ಬೇರೆ ಕಡೆ ಒಂದು ಕಡೆ ನಡೀತಾ ಇರುತ್ತೆ, ಇಲ್ಲೊಂದು ಎರಡು ಕಡೆ ಮಿಸ್ ಮ್ಯಾಚ್ ಆಗ್ತಾರೆ.
ಹ್ಞೂ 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 ಹ್ಞೂ
ಅದರಿಂದ ಎರಡು ಕಾಂಟ್ರಾಸ್ಟ್ ಮಾಡಿದ್ದೀವಿ. ಅಲ್ಲೊಂದು ಕಲರ್ ಇರುತ್ತೆ, ಇಲ್ಲೊಂದು ಕಲರ್ ಇರುತ್ತೆ, ಆಮೇಲೆ ಅದು ಈವನ್ ಕಲರ್ ಆಗುತ್ತೆ.
ಹ್ಞೂ
ಅದಕ್ಕೆ ಕಲರು, ಡ್ರೆಸ್ಸು, ಜಾಗ ಎಲ್ಲರಿಗೂ ಒಂದು ಕಾಸ್ಟ್ಯೂಮ್ ಅಂದರೆ ಹಿಂಗೆ ಇರಬೇಕು, ಈ ಜಾಗದ ಹಿಂದೆ ವಾಲಲ್ಲಿ ಇದೇ ಕಲರ್ ಇರಬೇಕು, ನಾವು ಬ್ಲೂ ಮತ್ತು ಗ್ರೀನ್ನ ಯೂಸ್ ಮಾಡಬಾರ್ದು.
ಹ್ಞೂ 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 ಹ್ಞೂ
ಆರ್ಮಿ ಎಪಿಸೋಡ್ ಏನಿದೆ ಚಿಕ್ಕ ಎಪಿಸೋಡು, ಅದ್ರಲ್ಲಿ ಮಾತ್ರ ಗ್ರೀನ್ ಇರಬೇಕು ಆ ಫೀಲ್ಗಷ್ಟೇ.
ಹ್ಞೂ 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 ಅದೆಲ್ಲ ಮ್ಯಾಟ್ರ್ ಆಗುತ್ತೆ.
ಅದು ಬಿಟ್ಟು ಈ ಎಪಿಸೋಡ್ ಹಾಂ ಅದನ್ನು ನಾವು ಮಾಡಿದ್ದು ನಿಮಗೇನೋ ಬೇರೆ ಅಂತ ಅನ್ನಿಸ್ತದೆ ಅಂದರೆ ಆ ಹಿಂದ್ಗಡೆ ವಾಲ್ ಕಲರು, ಆ ಟೆಕ್ಸ್ಚರು, ಆ ಊರಲ್ಲಿರೋದು.
ಹ್ಞೂ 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 ಹ್ಞೂ
ಆಮೇಲೆ ಆ ಊರಲ್ಲಿ ಏನಂದರೆ ಸನ್ ತುಂಬ ಬೋಲ್ಡಾಗಿ ಸಿಗುತ್ತೆ.
ಹ್ಞೂ ಹ್ಞೂ
ಅಲ್ಲಿ ರಾಜಸ್ಥಾನಲ್ಲಿ, ಜಮ್ಮು ಕಾಶ್ಮೀರಲ್ಲೆಲ್ಲ ಅಲ್ಲಿ ಪೊಲ್ಯೂಷನ್ ಕಮ್ಮಿ ಇರುತ್ತಲ್ಲ, ತುಂಬ ಚೆನ್ನಾಗಿ ಕ್ಯಾಮ್ರಾಗೆ ಒಳ್ಳೆ ಕ್ವಾಲಿಟಿ ವಿಜುವಲ್ ಸಿಗುತ್ತೆ.
ಹ್ಞೂ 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 ಓಕೆ.
ಪೊಲ್ಯೂಷನ್ ಇದ್ದರೆ ಚೆನ್ನಾಗಿ ಬರೋಲ್ಲ ಅದು. ಆ ಟೈಮ್ನ ನಾವು ಮ್ಯಾಕ್ಸಿಮಮ್ ಏನು ಮಾಡ್ತಾಯಿದ್ವಿ ಅಂದರೆ, ನಾನು DOP ಇಬ್ಬರೂ ಅರ್ಲಿ ಮಾರ್ನಿಂಗ್ ಒಂದು 5:30ಗೆ ರೆಡಿಯಾಗಿಬಿಡೋದು.
ಹ್ಞೂ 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 ಹ್ಞೂ
ಈ ಸನ್ರೈಸ್ ಆಗುತ್ತಲ್ಲ ಆ ಟೈಮಲ್ಲಿ ಮತ್ತು ಸನ್ ಡೌನ್ ಆಗೋ ಟೈಮಲ್ಲಿ ಎಷ್ಟಾಗುತ್ತೆ ಅಷ್ಟು ಮ್ಯಾಕ್ಸಿಮಮ್ ಶೂಟ್ ಮಾಡ್ತಾಯಿದ್ವು.
ಹ್ಞೂ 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 ಹ್ಞೂ
ಅವಾಗ ಏನಂದರೆ ಲೈಟ್ ಬೇಕಾಗಿಲ್ಲ, ಸೂರ್ಯನಿಗಿಂತ ಇನ್ನೊಂದು ಲೈಟ್ ಯಾವುದೂ ಇಲ್ಲ.
ಹ್ಞೂ ಕರೆಕ್ಟ್
the best visual ಕಾಣುತ್ತೆ ಅವಾಗ.
Correct correct.
ನನಗೆ ಯಾವಾಗಲೂ ಅದೊಂದು ಇಷ್ಟ ಆಯಿತು, ಸೂರ್ಯನ ಬೋಲ್ಡಾಗಿ ಅದ್ರ ಮುಂದೆ ಕ್ಯಾರೆಕ್ಟ್ರುಗಳಿದ್ದರೆ ಆ ನೇಚರ್ ಜೊತೆ ಅದು ಮಿಕ್ಸ್ ಆಗುತ್ತೆ ಅಂತ.
ಹ್ಞೂ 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 ಹ್ಞೂ
ಅದು ಭಾಳ ನಾನು ಅಂದ್ಕೊಂಡಿದ್ರಲ್ಲಿ ಒಂದು 10-15% ಟ್ರೈ ಮಾಡಿದ್ದೀನಿ ಇದು.
ಹ್ಞೂ ಹ್ಞೂ. ಈಗ ಸೂರಿ ಸರ್ದು ಕೇಳಿದ್ವಿ, ಆದರೆ ಅವ್ರಿಗೆ ಈಗ ರೆಗ್ಯುಲರು ಅಂದರೆ ಇಷ್ಟರಿಂದ ಇಷ್ಟು ಕಾಲ್ ಶೀಟು, ಹಿಂಗೆ ಹಿಂಗೆ ಈ ಟೈಮಲ್ಲಿ ಶೂಟಿಂಗ್ ಮುಗಿಸ್ಬೇಕು, ಆ ಥರ ವರ್ಕ್ ಮಾಡಲ್ಲ ಅವರು ಅಂತ.
ಹ್ಞೂ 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 ಹಾಂ
ಈಗ ನಿಮ್ಮ ಕೆಂಡ ಸಂಪಿಗೆನೇ ತಗೊಂಡ್ರೇನು, ಆದರೆ ಅವ್ರಿಗೇನೋ ಅನ್ಸುತ್ತಲ್ಲ, ಈಗ ಅವರು ಯೂಶ್ವಲಿ ಪೇಂಟ್ರ್ ಆಗಿರೋದ್ರಿಂದ ಒಬ್ಬ ಪೇಂಟರ್ಗೆ ಏನು ಅನ್ಸುತ್ತೆ ಅವ್ನು ತಗೊಂಡು ಬರಿತಾನಲ್ಲ, ಅವ್ನು ಕಲರ್ ಹಾಕ್ತಾನೆ. ಅದೇ ಥರ ಅವ್ರಿಗೆ ಈಗ ಏನೋ ಅನಿಸುತ್ತೆ ಅಂದರೆ ಅದನ್ನು ಅವ್ರು ಶೂಟ್ ಮಾಡಬೇಕು.
ಹ್ಞೂ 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 ಹ್ಞೂ
ಅದಕ್ಕೆ ಕಾಲ್ ಶೀಟು ಈಗ 6 ಗಂಟೆಗೆ ಎಲ್ಲ ಹೋಗ್ಬಿಟ್ರೆ ಆ ಥರದ್ದೆಲ್ಲ ವರ್ಕ್ ಆಗಲ್ಲ.
ಹೌದೌದು.
ನೀವು ಅದೇ ಥರನಾ? ಈಗ DOP ಕರ್ಕೊಂಡೋಗಿ ಮಾಡಿದೆ ಅಂತ ಹೇಳಿದ್ರಲ್ಲ.
ಅಲ್ಲ, ನಂದು ಕಾಲ್ ಶೀಟ್ ಹಂಗೆ ಇರ್ತಾಯಿತ್ತು, ಸೇಮ್ ಏನಿತ್ತು ಅಷ್ಟೇ.
ಹ್ಞೂ ಹ್ಞೂ
ಬಟ್ ನಾನೇನು ಮಾಡ್ತಾಯಿದ್ದೆ ಅಂದರೆ ಕ್ಯಾಮ್ರಾಮನ್ನು ಮತ್ತು ಕ್ಯಾಮ್ರಾದವ್ರನ್ನ ಮಾತ್ರ ನನ್ನ ಕಂಟ್ರೋಲ್ ಇಟ್ಕೊಂಡಿದ್ದೆ.
ಹ್ಞೂ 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 ಹ್ಞೂ
ಇನ್ನು ಮಿಕ್ದವರೆಲ್ಲ ಆನ್ ಟೈಮ್ ನಾನು ಹೇಳಿದ ಟೈಮಿಗೆ ಬರ್ತಾಯಿದ್ರು. ಬಿಟ್ಟರೆ ನಾನು ವಿಜುವಲ್ ತೆಗಿಯೋದಕ್ಕೆ ಈ ಸೀನಲ್ಲಿ ಯಾರು ಬೇಕು ಅವರೊಬ್ಬರು ಮಾತ್ರ ಬರೋಕ್ಕೆ ಹೇಳ್ತಾಯಿದ್ದೆ.
ಹಾಂ ಹಾಂ
ಆ ಟೈಮ್ಗೆ ಯಾರು ಬೇಕೋ ಅವ್ರು ಆ ಸೀನ್ಗೆ ಎಷ್ಟು ಜನ ಬೇಕೋ ಅಷ್ಟು ಜನನೇ ಕರೆಸ್ತಾ, ಇನ್ನು ಮಿಕ್ದವರೆಲ್ಲ ಆರಾಮ್ ಬನ್ನಿ, ಯಾವ ಲೈಟ್ ಗಿಟ್ ಏನೂ ತರಿಸ್ತಾ ಇರಲಿಲ್ಲ.
ಹ್ಞೂ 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 ಸೂಪರು.
ಜಸ್ಟ್ ಕ್ಯಾಮ್ರಾ, ನಾನು ಪ್ಲಸ್ ನನ್ನ ಜೊತೆ ಇರೋರಷ್ಟೇ, ಅದನ್ನು ಹಂಗೆ ಶೂಟ್ ಮಾಡ್ತಾಯಿದ್ವು. ಆವಾಗ ಅದು ವಿಜುವಲ್ ಕ್ವಾಲಿಟಿನೂ, ಯಾಕಂದರೆ ಎಲ್ಲರನ್ನೂ ಅಸೆಂಬಲ್ ಮಾಡ್ಬೇಕಂತಂದರೆ ಅದಕ್ಕೆ ಬೇರೆಯೇ ಅಂದರೆ ಪ್ರೊಡಕ್ಷನ್ ವ್ಯಾಲ್ಯೂ ಜಾಸ್ತಿ ಬೇಕಾಗುತ್ತೆ.
ಹ್ಞೂ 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 ಹ್ಞೂ
ನಾವು ಕ್ವಾಲಿಟಿನೂ ಮಿನಿಮಮ್ ಬಡ್ಜೆಟಲ್ಲಿ ತೆಗಿತಾ ಇರೋದ್ರಿಂದ the best ಟೈಮ್ಗೆ ಹೋಗೋದಕ್ಕೆ ಎಫರ್ಟ್ ಏನು ಮಾಡಬೇಕು ಅದನ್ನು ಹಾಕ್ತಾಯಿದ್ವು.
ಹ್ಞೂ ಹ್ಞೂ. ಸರ್, ಹೀರೋ ಕಮ್ ಡೈರೆಕ್ಟ್ರು ತುಂಬ ಜನ ಆಗಿದ್ದಾರೆ.
ಹ್ಞೂ ಹ್ಞೂ
ಬಟ್ ಆದರೆ ನಂಗೆ ಯಾವಾಗಲೂ ಅನ್ಸೋದು ಹೆಂಗೆ ಮಾಡ್ತಾರೆ ಅಂತ ಅಂದರೆ, ಹೀರೋಗೆ ಆ್ಯಕ್ಟಿಂಗ್ ಮಾಡ್ತಾಯಿದ್ರು, ಈಗ ನಾವು ಇಂಟರ್ವ್ಯೂ ಮಾಡ್ತಾಯಿದ್ದೀವಿ, ಮಾಡ್ತಾಯಿದ್ರು ನಮ್ಮ ಸಬ್ಕಾನ್ಷಿಯಸ್ ಮೈಂಡ್ ಅಲ್ಲಿರುತ್ತೆ, ಆಡಿಯೋ ಚೆನ್ನಾಗಿ ಬರ್ತಾಯಿದೆ, ವೀಡಿಯೋ ಚೆನ್ನಾಗಿ ಬರ್ತಾಯಿದೆ, ಏನೋ ಲೈಟ್ ಹೋಯ್ತಾ ಇಲ್ಲ ಅನ್ನೋದು ಮನ್ಸೊಳಗೆ ಓಡ್ತಾನೆ ಇರುತ್ತೆ.
ಹ್ಞೂ ಹಾಂ ಹೌದು ಹೌದೌದು <laughs> ಹೌದೌದು ಹೌದೌದು.
ನಿಮಗೆ ಡೈರೆಕ್ಟ್ರಾಗಿ ಹಂಗೆ ಅನ್ಸಲ್ವ?
ಹಾಂ
ಅಂದರೆ ಒಂದು ಪಾತ್ರದ ಒಳಗಡೆ ಹೋಗಿ ಆ್ಯಕ್ಟಿಂಗ್ ಮಾಡಬೇಕು, ಮತ್ತು ಇಲ್ಲಿ ಚೆನ್ನಾಗಿ ಬರ್ತಾಯಿದೆ ಇಲ್ವಾ ಎತ್ತ ಏನೋ.
ಹಾಂ ಅಲ್ಲಿ ನಾವು ಒಂದು ಬೆನಿಫಿಟ್ ಏನು ಗೊತ್ತಾ, ನಮ್ಮ ನಾಳೆ ಏನು ತೆಗಿತೀವಿ ಅಂತ ಇರೋ ಯೂನಿಟಲ್ಲಿ ಎಲ್ಲರಿಗಿಂತ ಚೆನ್ನಾಗಿ ನಮಗೆ ಗೊತ್ತಿರುತ್ತೆ, ನಾವೇ ತೆಗಿಯೋದು.
ಹ್ಞೂ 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 ಹ್ಞೂ
ಅದ್ರಲ್ಲಿ ಕ್ಯಾರೆಕ್ಟ್ರ್ ಒಳಗೆ ಹೋಗೋದಲ್ಲ, ಆಲ್ರೆಡಿ ಕ್ಯಾರೆಕ್ಟ್ರೇ ಆಗಿರ್ತೀವಿ, ಅಲ್ಲೇನು ಟೈಮೇ ಇರಲ್ಲ.
ಹಾಂ
ಇಲ್ಲಿ ಡ್ಯುಯಲ್ ಸಿಮ್ ಥರ ಡ್ಯುಯಲ್ ಓಡ್ತಾ ಇರುತ್ತೆ.
ಹ್ಞೂ
ಹಿಂಗೆ ಹಿಂಗೆ ತೆಗಿತಾ ಇದ್ದೀವಿ, ಇಲ್ಲಿ ನಾನು ಇಲ್ಲಿ ಎಂಟ್ರಿ ಬರಬೇಕು, ಇದೇ ಎಕ್ಸ್ಪ್ರೆಷನ್ ಕೊಡಬೇಕು, ಇದು ಕೊಟ್ಟು ಔಟ್ ಹೋಗ್ಬೇಕು.
ಹ್ಞೂ ಹ್ಞೂ
ಆಲ್ರೆಡಿ ಅದು ಫೀಡ್ ಆಗಿಬಿಟ್ಟಿರುತ್ತೆ, ಜಸ್ಟ್ ಅದನ್ನು ಹಿಂಗೆ ಹೇಳ್ಬಿಟ್ಟು ಪಾಸ್ ಆಗೋದಷ್ಟೇ.
ಹ್ಞೂ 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 ಹ್ಞೂ
ಈಗ ಬೇರೆಯವರಾದರೆ ಹಿಂಗೆ ಮಾಡಬೇಕು, ಇದನ್ನು ಹಿಂಗೆ ಅವ್ರದ್ದೊಂದು ಇಮ್ಯಾಜಿನೇಷನ್ ಇರುತ್ತಲ್ಲ, ಅವ್ರ ಇಮ್ಯಾಜಿನೇಷನ್ಗೆ ಅವರು ನಮ್ಮನ್ನು ಮೋಲ್ಡ್ ಮಾಡಿ ತೆಗಿತಾರೆ.
ಹಾಂ ಹಾಂ ಹ್ಞೂ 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 ಹ್ಞೂ
ಈ ಇಮ್ಯಾಜಿನೇಷನ್ ನಮ್ಮದೇ ಅಲ್ವಾ, ಆವಾಗ ಈಸಿ ಆಗುತ್ತೆ, ಆ್ಯಕ್ಚುಲಿ ಈಸಿ ಆಗುತ್ತೆ.
ಕರೆಕ್ಟು. ಹ್ಞೂ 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 ಕರೆಕ್ಟ್.
ಬಟ್ ಟೀಮ್ ಚೆನ್ನಾಗಿರ್ಬೇಕಷ್ಟೆ. ಆಮೇಲೆ ಕ್ಯಾರೆಕ್ಟ್ರು ತುಂಬ ಈ ರಾಮ್ ಕಾಮ್ ಎಲ್ಲ ತೆಗಿಬೇಕಂದ್ರೆ ಕಷ್ಟ, ಲವ್ ಮಾಕ್ಟೈಲ್ ಥರ. ಯಾಕಂದರೆ ವರ್ಕ್ ಪ್ರೆಷರ್ ಬೇರೆ ಇರುತ್ತೆ.
ಹೌದಾ?
ವರ್ಕ್ ಪ್ರೆಷರಲ್ಲಿ ಪ್ರೊಡಕ್ಷನ್ ವ್ಯಾಲ್ಯೂ ಖರ್ಚಾಗ್ತಾ ಇರುತ್ತೆ, ಎವ್ರಿ ಮಿನಿಟ್ ಖರ್ಚಾಗ್ತಾ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
ಅದರಲ್ಲಿ ನೀವು ಜೋಕ್ ಮಾಡೋದು, ಕಾಮಿಡಿ ಮಾಡೋ ಸೀನ್ ಇರುತ್ತಲ್ಲ, ಅದು ಮಾಡೋದು ಭಾಳ ಕಷ್ಟ ಇದೆ.
ಹ್ಞೂ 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 <laughs> ಹೌದು.
ಸೀರಿಯಸ್ ಸಿನಿಮಾ ಮಾಡ್ಬೋದು,
ಹ್ಞೂ
ಯಾಕಂದರೆ ಇಲ್ಲೂ ಸೀರಿಯಸ್ ಆಗಿರ್ತೀವಿ ಕ್ಯಾಮ್ರಾ ಹಿಂದೆನೂ, ಇಲ್ಲಿ ಬಂದು ಸೀರಿಯಸ್ ಸ್ವಿಚ್ ಆಗೋಕ್ಕಾಗಲ್ಲ.
ಹ್ಞೂ ಹ್ಞೂ
ಈ ರಾಮ್ ಕಾಮ್ ಮಾಡ್ಬೇಕಾದ್ರೆ ಭಾಳ ಕಷ್ಟ, ಅದು ಕಣ್ಣಲ್ಲಿ ಗೊತ್ತಾಗ್ಬಿಡುತ್ತೆ ಪ್ರೆಷರ್ ಇದ್ದರೆ, ಪ್ರೊಡಕ್ಷನಲ್ಲಿ ಪ್ರೆಷರ್ ಇದ್ದರೆ ನೀವು ಹಂಗೆ ಮಾಡೋಕ್ಕಾಗಲ್ಲ.
ಹ್ಞೂ ಹ್ಞೂ ಹೌದು. ಹ್ಞೂ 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 ಹ್ಞೂ
ಅದು ತುಂಬ ಟಫು. ನಾವು ಯಾವ ಕತೆ ಚೂಸ್ ಮಾಡ್ತೀವಿ ಅನ್ನೋದು ಮ್ಯಾಟ್ರ್ ಆಗುತ್ತೆ
ಹ್ಞೂ ಹ್ಞೂ.
ಹೀರೋ ಕಮ್ ಡೈರೆಕ್ಟ್ರ ಮಾಡಬೇಕಾದ್ರೆ.